ಹಲೋ, ಏನ್ ನಿನ್ ಕಿರಿಕಿರಿ ಆಮೇಲಿಂದ? ಏನ್ ನಿನ್ ತಿಂಡಿ? ಸೀಟ್ ಬೆಲ್ಟ್ ಏನಕ್ಕೆ ಬರೋಲ್ಲ? ಹೋಮ ಎಲ್ಲ ರೂರ್ಲಕ್ಕೆ ಸತ್ಕಿದ್ದ ನಾನು ಹಾಕ್ತೀನಿ ತಡಿ ಸ್ವಲ್ಪ ಬಿಡು ಫೋನ್.
ಫೋನ್ ಫೋನ್ ಮತ್ತೆ ಬಂತು, ಫೋನ್ ಬಂತು, ಮೊದ್ಲು ಮಾತಾಡ.
ಇರ್ಲಿ ಬಿಡ್ರಿ ಸರ್, ಆಮೇಲೆ ಮಾತಾಡ್ತೀನಿ.
ಏ ಮೊದ್ಲು ಮಾತಾಡಿ, ನಮ್ದೇನ ಆರಾಮ್ ಹೋಗಲ್ಲ, ಮೊದ್ಲು ಮಾತಾಡಿ, ಟೆನ್ಷನ್ ಇರ್ಬಾರ್ದು.
ಮಾತಾಡ ಮಾತಾಡುವ ಮಾರ ನೀನ್.
ಹಲೋ, ಏನಿಲ್ಲ ನಿನ್ ತಿಂಡಿ ಕಿರಿಕಿರಿ ಇಡಲಿ ನನಗ. ಏ ನಿನ್ನೆ ಮುಚ್ಚ ಕುಂದ್ರಿ. ಏನ್ ಹೇಳ, ಮೊನ್ನೆ ಹೊಸ ಎರಡು ಅಂಡ್ರಿ ತಂದೀನಿ, ಅವನು ಇನ್ನ ಒಂದ್ ತಟಕನ ಹಾಕ್ಯಂದಿಲ್ಲ, ಅವನು ಹಾಕ್ಯಾನೆಲ್ಲ ಇದು ಮಾಡಿ ಬರೇ ಬರ್ತಾ ಬಂದೀನಿ, ತೋರ್ಸ ನಿನಗೆ.
ಬಿಡಂತೆ. ಏ ಯವ್ವ, ಆಮೇಲೆ ನಮ್ ದಂಡಿಗೆ ಹಚ್ಚಿದ ಮೇಲೆ ನಿಮ್ ದಂಡಿದ ಏನೋ ಮಾಡ್ಕೊಂಡು ದಂಡದಲ್ಲಿ ಏನೋ ಎರಡು ಹೊಸ ಕೊಡಿಸ್ತಾನ, ಸುಮ್ಮನೆ ಕಟ್ ಮಾಡಿ ಈಗ ಹಚ್ಬೇಡ, ನಾವು ದಂಡಿಗೆ ಹತ್ತತನ. ಬಿಡಿ, ಸ್ಟಾರ್ಟ್ ಮಾಡೋಣ.
ಹೆಂಗ್ ಮಾತಾಡಿದ್ಲಿ ನೀನು? ಎದಕ್ ಮಾತಾಡಿ ನೀನು?
ಇವನ್ ಯಾವನ ಉಸುಳಮ್ಮನ್ ಕಾರ ಹಚ್ಬಿಟ್ಟಿಲ್ಲ ಮಾವ ನಾವು.
ಸುಮ್ಮಿರ್ಬೇಕ, ನಮ್ಮ 108 ಇರ್ತಾವಲ್ಲಿ.
ಹಾ ಆಯ್ತು ಅಣ್ಣ, ಆಯ್ತು.
ಏ ಬಾಳ ಮಾತಾಡಕತ್ತಲ್ಲ ಮಾವ ಇವ. ರೊಕ್ಕ ಗಿಕ್ಕ ಕೊಡಲ್ಲ ನೀ ನಾವು.
ಪುಷಣ
ಕೊಡಲ್ಲ
ಏನ್ ಕೊಡ್ತೀನಿ ರೊಕ್ಕ? ಏ ಇರ್ಬ್ರಿ ನಿಲ್ಸ್.
ಇಲ್ಲ ಅಂದ್ರೆ ಇಲ್ಲ ಅಡ್ಡ ಅಡ್ಡ
ಇವ್ರು ಮಾಡಿದ್ರ ನಾನು ಬಡ.
ಯಾಕ ಹೈಟ್ ಇದ್ರೆ ನಿಮ್ಮ ಮಕ್ಕನ್ ಕೊಡ್ತಿದ್ದೇನ?
ಯಾಕ ಬಾಳ ಮಾತಾಡಕತ್ತ?
ಏ ನೀ ಮೌನ ಇರಾಕಿಗೆ ಒಬ್ಬಕಿಗೆ ಅವ್ನ ಅವ್ನ ನಡ ಅಡ್ರವರ್ ಕೊಡ್ಸದಾಗ ಒಂದು ಅಳ್ತಿದ್ದಿ ಮಾರಿ ಸೆರಗಾಕೊಂಡು.
ಮತ್ತೆ ಯಾಕ ಬಾಳ ಬಾಳ ಬರ್ಲಿ, ಟೋಲ್ ಗೇಟ್ ನಾಗ ವಿಚಾರ್ಸನ್ ಬರ್ಲಿ.
ಏನ್ ಮಾಡ, ಏನ್ ಮಾಡ ಟೋಲ್ ಗೇಟ್?
ಏನ್ ಮಾಡಲ್ಲ ನೀನ?
ಏ ಬಾ, ನಿಂದ ಏನ್ ಮಾಡ?
ಏ ಮಾವ ಬಾಳ ಸುಮ್ಮನೆ ನೀನ ಇಷ್ಟೊತ್ತರ ರಂಜಿಸ್ತಾವ ನೀನ.
ಏನ್ರಿ ನಿಮ್ದು?
ಏ ಇಲ್ಲ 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 ಇಲ್ಲ
ಏ ಸೀಟ್ ಬೇಡ, ಏನ್ ಸೀಟ್ ಬೇಡ, ಏನ್ ಮಾಡ, ಏನ್ ಮಾಡ?
ಏ ಸುಮ್ಮನೆ.
ಏನ್ ಮಾಡ್ದ?
ಅಯ್ಯೋ ಏನ್ ಬಾಳ ರೊಕ್ಕ ಕೊಟ್ಟು ನಾ ಕೊಟ್ಟು ನಾ ಅನ್ಸಿ ನಾನು.
ಏ 120 ಸಾವಿರ ಎಲ್ಲದಾರ ಏನ್ ಕೈತಿವೋ ನಮ್ಮದ್ ನಮಗಾಗೈತಿ. ಮಿಂಜುಳಿಯರ ನೆಟ್ಟಗೆ ಹೆಂಡ್ರು ಬಿಟ್ಟು ಜೀವನ ಮಾಡಕ್ ಆಗಲ್ತ. ಅವ್ನ ಗಾಡಿ ತಗೊಂಡು ಮಾಡಿ ಎಲ್ಲದಾರ ಏನು. ಹಾ ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ಬರ್ರಿ ಹತ್ರ. ಹಾ ನಾವೇ ಬುಕ್ ಮಾಡಿದ್ದು.
OTP OTP
OTP.
ಏ ಮಾವ ಇಂಗ್ಲೀಷ್ನಾಗ ಏನೋ ಬಯಕತ್ತ ನೀವ?
ಎತ್ಲಾನ ಏನೋ ಒಂದು.
ಏಯ್ ಏನ ಭಯ ಹಂಗಿತ್ತಂದ್ರ ಕನ್ನಡದಾಗ ಬೈ.
ಏನ್ ತೆಗಿಲೇನ?
ಏ ಏ ಏನ ತೆಗಿಯದ?
ಕ್ಯಾನ್ಸಲ್ ಮಾಡ್ಕ್ಯಾರಲ್ಲ ನಡ್ರಿಲ್ಲ ನೀವು.
ಲೊಕೇಶನ್ ಬರುತ್ತೆ ಒಂದ್ ಸ್ವಲ್ಪ ಸುಮ್ಮನೆ ಸುಮ್ಮನೆ. ಇಲ್ಲ ಹೋಗ ನಡಿ, ಸ್ಟಾರ್ಟ್ ಮಾಡು, ಬಿಡು ಗಾಡಿ.
ಎಲ್ಲಿ ನಡಿ
ಎಲ್ಲಿಗೆ ಹೋಗ್ಬೇಕ?
ಸುಡುಗಾಡಿಗೆ ಹೋಗ್ಬೇಕ.
OTP ನೋಡಿ ಕೇಳಿಲಿ, OTP ಹಾಕ್ಸ್ಕೊಂಡು ಗೊತ್ತಿಲ್ಲ ನಾನು ಎಲ್ಲಿಗೆ ಹೋಗ್ಬೇಕಂತ.
ಹೇಳದಿಲ್ಲ.
ಏ ನಿಮ್ಮ OTP ಹೇಳು. OTP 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 sir, book ಮಾಡಿರಲ್ಲ OTP.
ಹಾ ಹೋಯ್ಲ ಹೋಯ್ಲ ಓಟಿ ಹೋಯ್ಲ.
ಓ ಓಟಿ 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 ಒಯ್ಲ.
ನಮ್ಮ ಚಪ್ಪಲ ನಾವು ಪಡ್ಕೋಬೇಕು ಅಂತಾರ ಚಂದ. OTP sir, OTP
OTP 2255.
2255.
ನಡಿ ನಡಿ.
ಗಾಡಿ ಹೊಡ್ಯಾಕ್ ಬರ್ತಿಲ್ಲ.
ಬಿಟ್ಟು ಬಂದವ್ರಿಗೆ ಹೋಗ್ಬೇಕ? ಗಾಡಿ ಹೊಡ್ಯಾಕ್ ಬರಲ್ಲ, ಗಾಡಿ ಇಟ್ಟಿನಿ ಏನ? ಏ ಹೇಳಿರ್ಲಿ ನೀವು.
ಏ
ಎಗರಾಡ್ತಾನೆ.
ಕತ್ಲೇನ?
ಏಯ್
ನಾನು ಎತ್ತನ ಅಂಡ್ರವ್ರ ಹಾಕಿನಿ.
ಸುಮ್ಮನೆ.
ಏನ್ ನನಗ ದಾದಾಗಿರಿ ಮಾಡಕತ್ತೀರಿ?
ಏ ಸುಮ್ ಹೊಡಿಯೋ.
ಹಾ,
ಸುಮ್ಮನಿರ್ಲೆ.
ಏ ಆಯ್ತು ಮಾವ, ಇಲ್ಲ ಸರಿ.
ಕುಯ್ದು ಬಿಡ್ತೀನಿ ಮೋರ.
ಕುಯ್ದು ಬಿಡುತ್ತೆ. ಇದ್ರಿಂದ ಏನ್ ಕುಯ್ತಾನೋ ಯಪ್ಪ ಇವನು.
ಪೂಜೆ, ಇದನ್ನ ಎಲ್ಲೇ ನೋಡಿದ್ ನೆನಪೈತಲ್ಲ, ಎಲ್ಲಿ ಅಂತ ಗೊತ್ತಾಗಲ್ದ.
ಮಾವ, ಅದನ್ನ ಬಾತ್ರೂಮ್ನ ರಾತ್ರಿ ಯೂಸ್ ಮಾಡ್ತಿದ್ವಲ್ಲಿ.
ಅಯ್ಯ, ಇವನ ಅವನ ಇದಾನ. ಏ, ಇದ್ರಲಿಂತ ನೆಟ್ಟಗ ಅವನ ಕೂದಲನ ಕೊಯ್ಕೊಳ್ಳೋದಾಗಲ್ಲ ನಮಗೆ. ನೀ ಏನ್ ಕಟ್ ಮಾಡ್ತೇಲೆ?
ಕೊಡಲಿ, ತೋರ್ಸ್ಲಿ ಕೂದಲ ಕಟ್.
ಕಟ್ ಮಾಡ್. ಏ, ಈಗ ಏನ್
ಏ
ಮಾವ?
ಸುಮ್ಮನೆ.
ಇಲ್ಲ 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 ಇಲ್ಲ, ಸೀರಿಯಸ್ ಆಗ್ಬಿಡ್ತಾನಲ್ಲ ಇವ.
ಇಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ಇಲ್ಲಿ ಹಿಡ್ಕೊಂಡಿರ್ತು.
ಇರ್ಲಿಲ್ಲ, ಅದ್ನ ಬಿಡು.
ನಮಗ ರಾತ್ರಿದೆಲ್ಲ ಒಂದ್ ಟೆನ್ಷನ್ ಇದ್ರ ನಿಮ್ಮದ ಒಂದ್ ಟೆನ್ಷನ್. ನಾವು ಎಲ್ಲಿಂದ ಬರ್ತೀರಿ ತಲೆ ತಿನ್ನಕ ನಿಮ್ಮವ್ರ?
ರಾತ್ರಿ
ಅಲ್ಲೋ, ಏ, ಗಾಡಿ ಬುಕ್ ಮಾಡಿದಾರ ನಾವ, ನೀನ ಏನ್ ನೀನೇ ಮಾಲಕ್ ಮಾತಾಡ್ಬಿಡ್ತ. ಏ, ನಿಮ್ಮ ಓನರ್ ನಂಬರ್,
ಹೆಣ್ಣ.
ಸರ್ ಸರ್ ಸರ್, ಇಷ್ಟಕ್ಕೆಲ್ಲ ಓನರ್ ಯಾಕೆ ಸರ್?
ಓನರ್ ನಂಬರ್ ಅಲ್ಲ, ನಮಗೆ ಹಾ, ಹಂಗ
ಬಿಡ್ತೇನೆ ಸರ್, ಬಿಡ್ತೇನೆ. ಇಲ್ಲ ಇಲ್ಲ ಸರ್, ಓನರ್ಗೆಲ್ಲ ಹೇಳ್ಬಾರ್ದು
ಇರ್ಲಿ ಮಾವ, ಇರ್ಲಿ ಇರ್ಲಿ ಇರ್ಲಿ.
ಇದು ಇದೇ ಮೇಂಟೈನ್ ಮಾಡ್ಕ ಬಿಡು.
ಆಯ್ತು ಸರ್, ಆಯ್ತು ಆಯ್ತು ಸರ್.
ಸ್ಟಾರ್ಟ್ ಮಾಡ ಗಾಡಿ. ಎಲ್ಲಿ ಅದು ಕೈ ಹಾಕದಲ್ಲೇ, ಗೇರಿ ಕೈ ಹಾಕಲೇ. ಇವ್ನು ಯಾವನಲ್ಲೇ ಇವ?
ಇಲ್ರಿ ಸರ್, ರಾತ್ರಿ ಸ್ವಲ್ಪ ಓವರ್ ಹೆಂಗ ಆಗ್ಬಿಟ್ಟಿತ್ತು ರೀ, ಅದಕ್ಕೆ ನೋಡ್ಲಿಲ್ಲ.
ನೀನ್ ಹ್ಯಾಂಗ ಓವರ್ ಆಗ್ಯದ ಅಂತ ಹೇಳಿ ಇಲ್ಲಿ ನಾನು ಓವರ್ ಮಾಡ್ತಿಯಲ್ಲೋ.
ಏ, ನಿನಗೇನು ಮಾಡಿ ನೋ ನಾನು?
ಯಾವ್ದಾದ ಬ್ರ್ಯಾಂಡ್ ನೀನ್ ಕುಡಿಯೋದಲ್ಲಿ?
ಏ ಸರ್, ಇನ್ನೊಂದು ಸ್ವಲ್ಪ ಉಳ್ದೈತ್ರಿ.
ಏನೋ ಬ್ರ್ಯಾಂಡ್ ಬ್ಲ್ಯಾಕ್ ಅಂಡ್ ವೈಟ್, ನಮ್ದು ಯಾವ್ದಲ್ಲ ಬ್ರ್ಯಾಂಡ್?
ಪಕ್ಕ ಓಟಿ.
ಕಾಲ ಸುಳ್ಳ ಮಕ್ಕಳೆಲ್ಲ ಓಟಿ ಕುಡಿಯೋ
ಡ್ರೈವರ್ ಆಗಿ ಅವನು.
ಓಟಿ ಅಂತ ಓಟಿ. ತಮ್ಮ ಆಯ್ತಾ ಹೇಳ.
ಅಲ್ಲಿಡೋ ಬಿಡಪ್ಪ ಗಾಡಿ. ಅಪ್ಪ, ಒಂದ್ ಸ್ವಲ್ಪ ಗೇರ್ ನೋಡ್ಕೊಂಡು ಹಾಕು ಅಪ್ಪ. ನನ್ನ ಕಡೆ ಕೈ ಹಾಕಿಯಲ್ಲ.
ಏ ಸರ್, ಕುಂದ್ರಿ.
ಎಲ್ಲಿ ಆ ಕಡೆ ಆರ್ಲೇನು ಹೊರಗ?
ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಹಾ, ಹೋಗ್ಲಿ. ಮೊದ್ಲ ಸೀಟ್ ಬೆಲ್ಟ್ ಹಾಕೊಳ್ಳೋದ್ ಕಲಿ ಗಾಡಿ ಹೊಡಿಯತ್ ನಾ.
ಆಯ್ತು ಆಯ್ತು ಸರ್, ಬಿಡ್ತೀನಿ sir.
Seat belt, seat belt ಹಾಕೋ ಮೊದ್ಲು.
ಆಯ್ತು ಸರ್, ಹಾಕ್ಯಾನ್ ಸರ್, ಹಾಕ್ಯಾನ್ ಸರ್, ಹಾಕ್ಯಾನ್ ಸರ್.
ಸೀಟ್ ಬೆಲ್ಟ್ ಹಾಕೋಬೇಕು ಯಾವ.
ನೀವು ಹಾಕ್ಯಾಂಬಿಡ್ರಿ ಸರ್.
ಹಾ, ಸೀಟ್ ಬೆಲ್ಟ್.
ಇಲ್ಲಿ ಚುಸ್ತಾರಲ್ಲ ಮಾವ ಇದನ್ನ ಇಲ್ಲಿ.
ಸ್ವಲ್ಪ
ಇದು ಎಲ್ಲೋ ಇದು ಚುಚ್ಚ ಎಲ್ಲಿ?
ಫೋನ್ ಬಂತ್ರಿ. ಹಲೋ, ಏನ್ ನಿನ್ ಕಿರಿಕಿರಿ ಆಮೇಲಿಂದ? ಹಾ, ಏನ್ ನಿನ್ ತಿಂಡಿ?
ನಂದೇನಿಲ್ಲ ಅಣ್ಣ, ನಂದೇನ್ ತಿಂಡಿಲ್ಲ ಅಣ್ಣ.
ಏ ಸರ್, ನಿಮಗಲ್ರಿ ಸರ್, ಇಲ್ಲಿ ಫೋನ್ ಮಾತಾಡಿ.
ಫೋನ್ ಮಾತಾಡ ಮಾತಾಡ, ಸೌಕಾಸ ಸೌಕಾಸ ಮಾತಾಡಪ್ಪ.
ಕಸ್ಟಮರ್ ಅದ್ರ ಇಲ್ಲಿ ಗಾಡ್ಯಾಗ ನಿಮ್ಮ ನಿಂದ ಒಂದು ಕಿರಿಕಿರಿ ಆಗ್ಬಿಡುತ್ತಲ್ಲ. ರಾತ್ರಿ ಮನೆಗೆ ಬಂದ್ರೆ ನಿಮ್ದೇ ಮಕ್ಕಳಕ್ಕೆ ಬಿಡುಗಿಲ್ಲ ಏನಿಲ್ಲ. ಈಗ ನಿಮ್ದೇ ಗಾಡಿ ಹೊಡಿಯಕ್ ಬಿಡುಗಿಲ್ಲ. ಇಲ್ಲ ಸಾಮಾನ್ಯ ನೀವು ರೋಸರ್ ತಗೊಂಡೋಗಿ ಫೋನ್ ರೀ.
ಏ, ಸೌಕಾಸ ಮಾತಾಡು.
ಮಾತಾಡು.
ಇನ್ನು ಅಲ್ಲೋ ದೇವ್ರಿಗೆ ಹೊಂಟಿವ, ನಿಮ್ಮ ಸಾಯಿಸೋದ್ ಮಾತಾಡ್ತಿಯಲ್ಲೋ.
ಇಲ್ರಿ ಸರ್, ಮದುವೆ ಐತೇನ್ ಸರ್?
ಬ್ಯಾಚುಲರ್.
ಅದಕ್ಕೆ ನಿಮ್ಗೆ ಹಿಂಗೆ ಎದುರಿಸ್ತಾರೆ. ಇಲ್ಲ, ಮಾಡ್ದ ನಾನು ಆಮೇಲೆ. ಆ ಸೀಟ್ ಬೆಲ್ಟ್ ಏನಕ್ಕೆ ಬರಲ್ಲ? ಹೋಮ ಎಲ್ಲ ರೂರ್ಲಕ್ಕೆ ಸತ್ಕಿದ್ದ ನಾನು ಹಾಕ್ತೀನಿ ತಡಿ ಸ್ವಲ್ಪ, ಬಿಡು ಫೋನ್.
ಪೈಸು ಕಾಲ್ ಮರಿ ಹೊಡ್ಸ್ಕೊಳ್ಬೇಕು. ಏ, ಹಾಕೋತ ನಾ ಸೀಟ್ ಬೆಲ್ಟ್ ಹಾಕೊಳಕ್ ಬರ್ತಾ ಬರ್ತಾ ಹಾಕೊಳಕ.
ಹಾಕಿ ಸರ್, ನೀವು ಹಾಕಿ.
ಬರ್ತಾ
ಏ ಆಯ್ತು ಸರ್,
ಹಾ
ಬರ್ತಾ ಹಾಕ ಹಾಕ.
ಬಿಡಿ ಸರ್.
ಹಾ, ಸ್ಟಾರ್ಟ್ ಮಾಡು.
ಸ್ಟಾರ್ಟ್.
ಸೌಕಾಸ್ ಮಾತಾಡು, ಸ್ವಲ್ಪ ಫೋನ್ ಬಂದ್ರ.
ಇಲ್ರಿ ಸರ, ಈಗ 108 ಟೆನ್ಷನ್ ಸರ್. ಈಗ ನೀವು ಕಸ್ಟಮರ್ ಸರ್, ನಿಮ್ಮನ್ನು ಸೇಫ್ ಬಿಡೋ ಜವಾಬ್ದಾರಿ ನಮ್ದಿರ್ತೈತಿ.
ಅಲ್ಲೋ, ಮತ್ತೆ ಬಂತ್ ನೋಡಲ್ಲಿ ಫೋನ್.
ಮನ್ಯಾಗ ಹಚ್ಚಿ ತೆರಿತಿಂತಾರ್ರಿ ಸರ್, ಏನ್ ಮಾಡಂತಾರ್ರಿ? ಇರ್ಲಿ ಬಿಡು ಸರ್, ಆಮೇಲೆ ಮಾತಾಡ್ತೀನಿ ರೀ.
ಏ ಮಾ, ಇಲ್ಲಪ್ಪ, ನಿಂದು ಮೊದ್ಲು ಮುಗಿಸ್ಕೊಂಡ್ಬಿಡು, ಎಲ್ಲಾರು ಇಟ್ಬಿಡಿ.
ಏನಪ್ಪ ಮಲ್ಸ್ಕೊಂಬಿಡು ಮರ.
ಹಲೋ, ಏನೇನು ಏನ್ ಬೇಕು ನಿನಗೆ? ಇರೋ ಕೊಟ್ಟೆ ಕೆಜಿ ಅವನು 5 ಕೆಜಿ ಮಟನ್ ಕೇಳ್ತಿಲ್ಲ, ಹೆಂಗ್ ತಿಳಿದೈತಿ ನಿನಗೆ? ಅವನು ದುಡಿ ಒಬ್ಬನೇ ಇಲ್ಲ.
ಹಾ, ಬಂದಾರ ಕಾಲೇಜ್ ಮಕ್ಕಳು ಅದಾರ, ಏನ್ ಮಾಡ್ತೀವಿ? ಕೊಡ್ತಾರಲ್ಲ, ಏಟ್ ಕೊಡ್ತಾರ ಯಾವನಿಗೆ ಗೊತ್ತ?
ಏ ಏ ಇರಪ್ಪ, ಯಾರು ಖಾಲಿ ಸುಳ್ಳು ಮಗ?
ಏ ನಿಮಗಲ್ರಿ ಸರ್, ಅಲ್ಲಿ ಅಲ್ಲಿ ಹೇಳಕತ್ತೀನಿ.
ಏ ಫೋನ್ ಇಡು ಮರ ಮೊದ್ಲು.
ಏ ಆಯ್ತು ಮಾಡಿದಿರ?
ಖಾಲಿ ಖಾಲಿ
ಆಯ್ತು ಸರ್, ಬಿಡ್ತೀನಿ ಸರ್.
ಯಾರಿಗೆ ಖಾಲಿ ಸುಳ್ಳು ಮಗ ಅಂತ ಯಾರಿಗೆ?
ಏ ನಿಮಗಲ್ರಿ ಸರ್, ಅಲ್ಲಿ ರೊಕ್ಕ ಕೊಟ್ರೆ ಕೇಳೀನಿ.
ಹೌದು, ನಾ ಖಾಲಿ ಸುಳ್ಳು ಮಗ ಅಂತ ಇವ್ನಿಗೆ ಹೆಂಗ್ ಗೊತ್ತಾ?
ಬಿಡ ಸರ್. ಆಯ್ತು ಸರ್, ಬಿಡಿ.
ಫೋನ್ ಫೋನ್ ಮತ್ತೆ ಬಂತು, ಫೋನ್ ಬಂತು, ಮೊದ್ಲು ಮಾತಾಡ.
ಇರ್ಲಿ ಬಿಡ್ರಿ ಸರ್, ಆಮೇಲೆ ಮಾತಾಡ್ತೀನಿ.
ಏ ಮೊದ್ಲು ಮಾತಾಡಿ, ನಮ್ದೇನ ಆರಾಮ್ ಹೋಗಲ್ಲ, ಮೊದ್ಲು ಮಾತಾಡಿ, ಟೆನ್ಷನ್ ಇರ್ಬಾರ್ದು.
ಮಾತಾಡ ಮಾತಾಡುವ ಮಾರ ನೀನ್.
ಹಲೋ, ಏ ಏನಿಲ್ಲ ನಿನ್ ತಿಂಡಿ ಕಿರಿಕಿರಿ ಇಡಲಿ ನನಗ.
ಸೌಕಾಸ ಸೌಕಾಸ
ಏ ನಿನ್ನೆ ಮುಚ್ಚ ಕುಂದ್ರಿ.
ಮಾರದಿ.
ಏನ್ ಹೇಳ? ಏ ನಿಮ್ ತಮ್ಮ ಅವನು ಒಂದ್ ದನ ತಿಂದ ತಿಂತಾನೆ, ಅವಾಗ ಒಂದ್ 5-6 ಕೆಜಿ ಬೇಕಾಗತ್ತೆ ಅಲ್ಲಿ. ಮೊನ್ನೆ ಹೊಸ ಎರಡು ಅಂಡ್ರಿ ತಂದೀನಿ, ಅವನು ಇನ್ನ ಒಂದ್ ತಟಕನ ಹಾಕ್ಯಂದಿಲ್ಲ, ಅವನು ಹಾಕ್ಯನೆಲ್ಲ ಇದು ಮಾಡಿ ಬರೀ ಬರ್ತಾ ಬಂದೀನಿ, ತೋರ್ಸ ನಿನಗೆ. ಸಾಕಾಗೋಯ್ತು ನಿಮ್ಮಿಬ್ಬರು ಸಂಬಂಧ ನನಗ, ತಲೆ ಕೆಟ್ಟ ಹೋಗೈತಿ. ಮತ್ತೆ ಅಲ್ಲಿಗೆ ಬರ್ತ ನೋಡಿ ಸದ್ದೀಗ, ಮತ್ತೆ ಹೇಳಕತ್ತೀನಿ ತಿಳ್ಕ ಸ್ವಲ್ಪ.
ಸೌಕಾಸಣ್ಣ, ಸೌಕಾಸ ಮತ್ತೆ ಸೌಕಾಸ.
ಏ ನಿಂದ ಏನ್ ಇಡಿಡ್ ಗಿಡಿಡ್ ನಿನಗೆ ಮುಚ್ಚ ಕುಂದ್ರೆ ನಿಂದ ಏನ್ ಮಾಡ.
ಮಾವ ಮಾರತಿ ತೆಗಿತಾನವ, ಸುಮ್ಮನೆ ಕುಂದ್ರಲ್ಲಿ.
ಮತ್ತೆ ಸುಮ್ ಕೂತ ನೀನ್ ಬಿಡ್ಬೇಕಿಲ್ಲ ಅಲ್ಲಿ.
ಬಿಟ್ಬಿಡಪ್ಪ.
ಬಿಡಂತೆ. ಏ ಯವ್ವ, ಆಮೇಲೆ ನಮ್ ದಂಡಿಗೆ ಹಚ್ಚಿದ ಮೇಲೆ ನಿಮ್ ದಂಡಿದ ಏನೋ ಮಾಡ್ಕೊಂಡ್ ದಂಡ್ರ ಏನೋ ಎರಡು ಹೊಸ ಕೊಡ್ತಾನ, ಸುಮ್ಮನೆ ಕಟ್ ಮಾಡಿ ಈಗ ಹಚ್ಬೇಡ, ನಾವು ದಂಡಿಗೆ ಹತ್ತತನ.
ಏ ಸಾಕ್ ನಡಿಯೋ.
ಅಣ್ಣ ಮೊದ್ಲ ಆಯ್ತು ನಡಿ, ಸ್ಟಾರ್ಟ್ ಮಾಡೋಣ.
ಹೆಂಗ್ ಮಾತಾಡಿದ್ಲಿ ನೀನು? ಎದಕ್ ಮಾತಾಡಿದ್ ನೀನು?
ಇವನ್ ಯಾವನ ಉಸುಳಮ್ಮನ್ ಕಾರಣ ಬಿಟ್ಟಿಲ್ಲ ಮಾವ ನಾವು.
ಏ
ಅಲ್ಲಣ್ಣ, ಇಲ್ಲಿ ಗಾಡಿ ಓಡಾಕತ್ತಿ, ಟೆನ್ಷನ್ ಇರಬಾರ್ದು ಡ್ರೈವರ್ಗಳಿಗೆ ಅಂತ ಕಟ್ ಮಾಡಿ.
ಏ ನಾನು 108 ಟೆನ್ಷನ್ ರೀ, ಅದನ್ ಕೇಳಿ ನೀನೇ ಒಂದ್ಲೆ.
ಅಲ್ಲೋ ಮರ, ನಾ
ಏ ಹೆಂಗ್ ಮಾತಾಡಿದ್ಲಿ ನೀ ಫೋನ್ಯಾಗ?
ಏ ಸಾಕ್ ನಡಿಯೋ ಮರಯ, ಹೋಗ್ಲಿ.
ಏನ್ ಸಾಕೆ? ಏನ್ ಏನ್
ಏ ಅಣ್ಣ ಇರ್ಲಿ, ತಪ್ಪ ತಪ್ಪ, ಇನ್ನೊಂದ್ಸಲ ಫೋನ್ ಎತ್ತಂಗಿಲ್ಲ, ಕಟ್ ಮಾಡಂಗಿಲ್ಲ.
ತಪ್ಪಾತು.
ಗಾಡಿ ಹೊಡ್ದಾಗ ಫೋನ್ ಎತ್ತಬಾರ್ದು.
ನೀನ್ ಯಾವ ನನ್ ಫೋನ್ ಇಸ್ಕೊಂಡ್ ಮಾತಾಡಕ?
ನಾನ್ ಫೋನ್ ಎತ್ತಕ್ಕೆ ಫೋನ್ ಎತ್ತಕ್ ಇನ್ನೊಂದ್ ಟೈಮ್ ಫೋನ್ ಎತ್ತಬಾರ್ದು ಗಾಡಿ ಹೊಡೆದ್ನಾಗ, ಅದಕ್ಕೆ ಕಟ್ ಮಾಡಿ ಇನ್ನೊಂದ್ಸಲ ಮಾಡಲ್ಲ ಅಣ್ಣ, ತಪ್ಪತ್ತಣ್ಣ.
ನಾನ್ ಏನ್ ಹೇಳಿದೆ? ನಾ ಏನ್ ಹೇಳಿದೆ?
ಏ ಎಣ್ಣ ಇರ್ಲಿ ಬಿಡು.
ಏ ನಾ ಮಾತಾಡಲ್ಲ, ನೀನ್ ಮಾತಾಡಲ್ಲ.
ಅಣ್ಣ.
ಅಣ್ಣ ಅಣ್ಣ, ನಂದು ನನ್ ಚಪ್ಪಲ್ ನಾನೇ ಹೊಡ್ಕೊಂಗ ಅಂತ ಪಾಪ, ನನ್ ಚಪ್ಪಲ್
ಎಣ್ಣ.
ನಿನ್ ಚಪ್ಪಲ ನಾನು ಬೂಟದ ಬೂಟ್ ತಗೊಂಡ್
ನಾನು ಚಪ್ಪಲ್ ದಂಡಿಗೆ ಹಚ್ಚಿ ಹೊಡ್ಕೊಂತೀನಿ, ತಪ್ಪಾಯ್ತು, ಫೋನೇ ಮಾತಾಡಿ.
ಏ ಸಾಕ್ ನಡಿಯೋ ಮರಯ, ಹೋಗ್ಲಿ.
ಸಾಕ್ ನಡಿ, ನಿಂದ ಆಟ ಮಾಡ್ಬೇಕು. ಏಯ್
ಹಾ ನಡಿಯೋಣ ನಡಿಯೋಣ,
ಇಲ್ಲದೊಂದ್ ದಿಮಾಕ್ ಹೊಡ್ಯಾಕತ್ತೀರ ಬಂದು ನಿಮ್ಮವ್ರ ನಿಮ್ಮದ್ ಕೇಳ್ಬೇಕಾದ್ರೆ ಮನೇದ್ ಕೇಳ್ಬೇಕ. ನಮಗ 108 ಟೆನ್ಷನ್ ನಮಗಿರ್ತಾವ. ಇಲ್ಲದ ದಿಮಾಕ್ ಬಡ್ಕಂತ ಮುಚ್ಚಿಗೆ ಬಂದಿರ್ತೀರಿ, ಮುಚ್ಚಿಗೆ ಕುಂದ್ರಬೇಕ, ಬಿಡ್ತೇವೆ ಹೋಗ್ಬೇಕ ಅಷ್ಟ.
ಆಯ್ತಣ್ಣ ಆಯ್ತು, ದಂಡಿಗೆ.
ಆಯ್ತ್ ಆಯ್ತ್ ನಡಿಯೋ ಮಾರಾಯ.
ಹಾ ಸುಮ್ಮಿರ್ಬೇಕ, ನಮ್ಮ 108 ಇರ್ತಾವ ಅಲ್ಲಿ.
ಹಾ ಆಯ್ತಣ್ಣ ಆಯ್ತು. ಹ್ಮ್
ಇಲ್ಲದ ದಿಮಾಕ್ ಬಿಡ್ತಾರ, ಕೊಡೋದು ನಾಲ್ಕಣೆ ಕಾಸಿ ದೊಡ್ಡ ದೊಡ್ಡ ಮಾತು ಮಾತಾಡ್ತಾರಲ್ಲ. ದೊಡ್ಡ ಇದು ಮಾಡ್ಯಾರ ಅವನು ಅವನು.
ಏ ಬಾಳ ಮಾತಾಡಕತ್ತಲ್ಲ ಮಾವ ಇವ. ರೊಕ್ಕ ಗಿಕ್ಕ ಕೊಡಲ್ಲ ನೀ ನಾವು.
ಪುಕ್ಷಟ ಹೊಂಟಿವ ನಾವು.
ಬರಕ್ ಇಲ್ಲ.
ಏಟ್ ಕೊಡ್ತೀರಿ ರೊಕ್ಕ ನೀವು? ಏಟ್ ಕಳಿಸಿಲ್ಲ ರೊಕ್ಕ? ಏಟ್ ಕೊಡ್ತೀರಿ ರೊಕ್ಕ?
ಏ ನಿಂದ ಎಷ್ಟೈತೆ ಅಷ್ಟು ಕೊಡ್ತೀವಿ.
ಏಯ್ ಏಯ್ ಇರ್ಬ್ರಿ ನಿಲ್ಸ್.
ಗಾಡಿಗೆ ಎಷ್ಟು ಪುಕ್ಷಟ ಕೊಡ್ತಿ? ಏ
ಯಾಕೆ ಮಾವ?
ನಿಲ್ಸ್ಬಿಡ.
ಅಲ್ಲ ಅಣ್ಣ, ರೊಕ್ಕಕ್ಕೆ ಮೂವರು ಸಲ ಬುಕ್ ಮಾಡಿ ಗಾಡಿ, ನಾನು ಗಾಡಿ ಇಬ್ರು ಇಳ್ಸಂತ ಅಲ್ಲ.
ರೊಕ್ಕ ಎದಕ್ ಕೊಟ್ಟಿವಿ ನಾವು?
ಜಾತ್ರೆ ಮಾಡೋ ಅವ್ನು ಪಿಪಿ ಊದ ನನ್ನ ಮಕ್ಳು ಅದಾರ, ದಿಮಾಕ್ ಮಾತಾಡ್ತಾರೆ ಎಲ್ಲರೂ.
ಏನೇನ್ ಮಾತಾಡಕತ್ತಲ್ಲ ಮಾವ ಇವ.
ಪೀಪೆ
ಪೀಪಿ ಅಲ್ಲೋ ಮಾರಾಯ, ಶಂಕ್.
ಯಾರು ಯಾರು ಪೀಪು?
ನೀನಲ್ಲೋ ಅಣ್ಣ.
ಹಾ,
ಪೀಪೆ ಕೊಬ್ಬರಿ ಇದ್ದಂಗ ಅದ.
ಮಾವ
ರೂಟ್ ನೋಡು, ರೂಟ್ ಗೊತ್ತಾಗ್ತಿಲ್ಲ.
ಏ ಗೊತ್ತಾಯ್ತಣ್ಣ, ಹೊಡ್ಯಾಕತ್ತೀನಿ.
ಇರ್ಲಿ ಹೋಗು.
ನೋಡ ಮುಂದ್ ಗಾಡಿ ನೋಡ, ಗಾಡಿ ಬರ್ತಾವ ಎದ್ರಿಗೆ ತಗೋ ಸೈಡಿಗೆ.
ಹಾ
ಆರ್ ನೋಡಿ, ಆರ್ ಆರ್ ಹೊಡಿದು, ಆರ್ ಹೊಡೆಯಕ್ ಬರಲ್ಲನ, ಬರೀ ಎಗರಾಡೋದು ಒಂದೇನಾ?
ಲೇ ಗಾಡಿ ನಿಂದ ನಂದು ಸೈಡ್ ಹಾಕ್ತೀನಿ.
ಏ ಇಲ್ಲ ಇಲ್ಲ, ನಡಿ ನೀ ಗಾಡಿ ನಿಂದೆ ಅಣ್ಣ.
ಗಾಡಿ ನಿಂದಿಸ್ಬೇಡ ನಡೀಲಿ ಅಪ್ಪ.
ಇಷ್ಟ ನಿಂದ್ರಿಸ್ಬೇಡ, ನಡಿಯೋ ಟೈಮ್ ಇಲ್ಲ ಇಲ್ಲ, ತಪ್ಪಾಯ್ತು, ನಿಂದ್ರಿಸ್ಬೇಡ ಗಾಡಿ.
ನಿಮ್ಮ
ಯಾಕೆ ನಿಂದ್ರಿಸ್ತಿ? ನಡಿ.
ತಿಪ್ಪಾಗ ಬಿದ್ದು ಹಳೆ ಹರ್ಸ ನನ್ನ ಮಕ್ಳು ಇದಂಗ ಅದ್ರಿ ಎಲ್ಲ.
ಏ ಮಾವ, ಬಾಳ ಮಾಡಕತ್ತ ಹೇಳುದ್ಕೊಳ್ಳಲ್ಲ ಲಾಂಗ್ ತೆಗೆದು ಚುಚ್ಬಿಡ್ತೀನಿ.
ಇನ್ನೇನು ಅನ್ಸ್ಕೊಳ್ಳೋದು?
ಏ ನನಗ್ ಚೂಸ್ತಿ
ಏ,
ಫೋನ್ ಹಚ್ತೀನಿ ತಡ್ರಿ, ಹುಡ್ರಿ ಫೋನ್ ಹಚ್ತಲ್ರಿ.
ಏ ಚಲೇ, ಏ ಮಾಡಲೇ, ಇಂಥ ಎಷ್ಟು ಜನ ನೋಡಿಲ್ಲ.
ಏ ಮಾ, ನಾನು ಹಚ್ತೀನಿ ತಡಿ ಮಾ.
ಹೆಂಗ್ ಹೇಳ್ತೀರಿ ಹೇಳಿ? ಏ ನನಗೆ ಚೂಸ್ತೀರಿ?
ಏ ಚುಚ್ಚಲ್ಲ ನಿನಗೆ ಕುತಿ ಕುತಿ ಕಟ್
ಹಾ
ಸುಮ್ಮಿರೋ,
ಮಾಡ್ಬಿಡ್ತು.
ಕುತ್ತಿಗೆ ಕಟ್ ಮಾಡ್ತೀರಿ?
ಸುಮ್ಮಿರಲೇ. ಏ ಅಣ್ಣ, ಚುಚ್ಚ
ಹಾ
ಸುಮ್ಮಿರಲೇ ಅಡ್ಮಿಟ್.
ಏಯ್ ನಾ ಹೇಳ್ತೀನಿ ಕೇಳು, ಮಧ್ಯಾಹ್ನ ನಾ ಸರಿ ಇಲ್ಲ, ನಾ ಸೈಕ್ ಸುಳ ಬೇಕಾದೆ ನಾನು.
ನಂದೊಂದು ಕಿಟ್ಕಿನಾಗಲ್ಲ, ಅದು ಕೊಟ್ಟೆ ನೀನ್ ಅದನ್ನು ಕಟ್ ಮಾಡಲ್ಲ.
ಏಯ್ ಕೊಡಲೇ ಕೊಡಲೇ.
ಏ ಅಣ್ಣ, ಏ ಕೊಡು ಕೊಡು ಕೊಡು.
ಏ ಕೊಡಲೇ, ಕೊಡಲೇ. ನಮ್ಮ ಮಾವ ಹೇಳೇನಂತಂದೇಳಿ ನೀನ್ ಒಂಟಿ ಇಲ್ಲಿಂದ.
ಇಲ್ಲ ಅಂದ್ರೆ ಇಲ್ಲ, ಅಡ್ಡ ಇವ್ರು ಮಾಡಿದ್ರೆ ನಾನು ಬಡ ಅಣ್ಣ, ಇಲ್ಲ ತಪ್ಪ ನಾನು.
ಹಾ ಏನ್ ನನ್ನ ಇದನ್ ಮಾಡಿರ ನೀವು?
ಏ ನಮ್ಮ ಮಾವನ ಮೇಲೆ ಕೈ ಹಿಡಿತಾ?
ನನ್ನ ಮುಟ್ಟಿದ್ಯಾ ಅಲ್ಲೇ ನೀ?
ಏನ್ ಮಾಡ್ಕಿತ್ಲೆ ನೀನು?
ನನ್ನ ಮುಟ್ಟಿದ್ಯಾ ನೀನು?
ಇಲ್ಲ, ತಪ್ಪಾಯ್ತು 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 ತಪ್ಪಾಯ್ತು, ಸಾರಿ,
ನನ್ನ
ಗಾಡಿ ಹೊಡೆತ ಕುಡಿಬಾರ್ದು, ಡ್ರಿಂಕ್ ಅಂಡ್ not ನೋಡು.
ತಪ್ಪಾಯ್ತು. ಗಾಡಿ ಹೊಡಿ. ಹಾ ಆಯ್ತು ಆಯ್ತು ಆಯ್ತು.
ಸುಮ್ ಕುಂದ್ರ ಅಂತ ಹೇಳ ಅವಾಗ.
ಹಾ ಸುಮ್ಮ ಮಕ್ಕ ಬಿಡ್ತ
ಅಣ್ಣ ಬಿಡೋಣ ಗಾಡಿ.
ಬೇಡ ನೀನು.
ನಡಿ ಅಣ್ಣ, ಸ್ಟಾರ್ಟ್ ಮಾಡ ಗಾಡಿ.
ಓ ಮಾರಾಯ,
ಏನ್ ನಿಮ್ ಬಿಡ್ಬೇಕಿಲ್ಲ.
ಹಾ ಆಯ್ತು, ನೀನ್ ಅಲ್ಲಿ ಏರುತ್ತಲ್ಲ ಅಂತ ಬಿಡು ಮಗ, ಐತಿ ನೀನು. ಆತ್ ಮಕ ಬಿಡು.
ಇರೋದ್ 3 ಅಡಿ ಏಟ್ ಮಾಡೋದ ಮಾವ.
3 ಅಡಿ ಇದೀನಿ ತೋರ್ಸನ, ಇನ್ನೊಂದು 6 ಅಡಿ ಇದೆ.
ಏ ಬ್ಯಾಡ ನಡಿಯೋ.
ಏಯ್ ಹೋಗ್ರಿ, ಹೋಗ್ ಹೋಗ್ ಹೋಗ್.
ಮಚ್ಚ ಮಚ್ಚ ಮಚ್ಚಿಟ್ಟಿ ನಾನು 6 ಅಡಿ ದಿನ ಡಿಕ್ಯಾಗ.
ಅಣ್ಣ ಇರ್ಲಿ ಮತ್
ಹಾ
ನಿಮ್ ಅಂತವ್ರು ಇರ್ತೀರಂತ ಗೊತ್ತ ನಮಗ.
ಇಟ್ಟಿಟ್ಟ ಸ್ಟ್ರೈಟ್ ಆಗ್ಯಾನು ಮಾವ.
ಇರ್ಲಿ.
ಯಾಕ ಹೈಟ್ ಇದ್ರೆ ನಿಮ್ಮ ಮಕ್ಕನ್ ಕೊಡ್ತಿದ್ದೇನ?
ಯಾಕ ಬಾಳ ಮಾತಾಡಕತ್ತೆ ಅಲ್ಲಿ ಅವ.
ಏ ನೀ ಮೌನ ಇರಾಕಿಗೆ ಒಬ್ಬಕಿಗೆ ಅವ್ನ ಅವ್ನ ಅಣ್ಣ ಅಡ್ರವರ್ ಕೊಡ್ಸದಾಗ ಒಂದು ಅಳ್ತಿದಿ ಮಾರಿ ಸೇರ್ಕೊಂಡು.
ಬಾಳ ಬಾಳ ಬರ್ಲಿ, ಟೋಲ್ ಗೇಟ್ ನಾಗ ವಿಚಾರ್ಸನ್ ಬರ್ಲಿ.
ಏನ್ ಮಾಡೋದು, ಏನ್ ಮಾಡೋದು ಟೋಲ್ ಗೇಟಿಗ?
ಏನ್ ಮಾಡಲ್ಲ ನೀನ?
ಏ ಬಾ ನಿಂದ ಏನ್ ಮಾಡೋ?
ಏ ಮಾವ ಬಾಳ ಸುಮ್ಮನೆ ನೀನ ಇಷ್ಟೊತ್ತರ ರಂಜಿತ ನೀನ.
ಏನ್ಲಿ ನಿಮ್ದು?
ಏ ಇಲ್ಲ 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 ಇಲ್ಲ.
ಏ ಸೀಟ್ ಬೇಡ, ಏನ್ ಸೀಟ್ ಬೇಡ, ಏನ್ ಮಾಡವ, ಏನ್ ಮಾಡವ, ಏನ್ ಮಾಡವ?
ಏ ಸುಮ್ಮನೆ
ಏನ್ ಮಾಡ್ದ?
ಅಯ್ಯೋ ಏನ್ ಬಾಳ ರೊಕ್ಕ ಕೊಟ್ಟು ನಾ ಕೊಟ್ಟು ನಾ ಅನ್ಸ್ಕೊ ನಾನು.
ಏ 120 ಸ್ಪೀಡ್ ಹೋಗಿ ಮೋರ್ ತೆಗ್ದಾಗಿರತ್ ನಿಮ್ ಮೋರ್ ಸಾಯ್ರಿ.
ಏಯ್
ತಪ್ಪಾಯ್ತು ತಪ್ಪಾಯ್ತು
ತಪ್ಪಾಯ್ತು.
ಡ್ರೈವರ್ ಅಂದ್ರೆ ಅಷ್ಟು ಕೇವಲ ಮಾಡ್ರಿ ಅನ್ಲೇ ಮಕ್ಳು.
ಇಲ್ಲ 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 ಅಣ್ಣ.
ಏನ್ ಮಾಡ್ರಿ ಡ್ರೈವರ್ ಅಂದ್ರ?
ಇಲ್ಲ ಇಲ್ಲ, ತಪ್ಪಾಗಿ
ಅಣ್ಣ, ನಾವ್ ಏನಂದಿವ?
ಡ್ರೈವರ್ ಅಂದ್ರೆ ಏನ್ ಮಾಡ್ರಿ?
ಸೀಟ್ ಬೆಲ್ಟ್ ಹಾಕ.
ತಪ್ಪಾಯ್ತು, ಸೀಟ್ ಬಿಟ್ಟ ತಪ್ಪಾಗೈತೆ ತಪ್ಪಾಗೈತೆ.
ಶೀಟ್ ತಪ್ಪಾಯ್ತಣ್ಣ, ಸಾವಕಾಶ.
ನಮಗ ನೂರೆಂಟು ಟೆನ್ಷನ್ ಇರ್ತಾವ, ಮತ್ತೆ ಅದ್ರ ನಿಮ್ಮದೊಂದ.
ಲೇ, ಇವ್ನ್ ರೇಟ್ ಎಷ್ಟು ಲೇ? ಬಾಳ ಮಾತಾಡಕತ್ತ ನೀವ. ಈ ಗಾಡಿ ರೇಟ್ ಎಷ್ಟು, ನಿನ್ ರೇಟ್ ಎಷ್ಟು ಹೇಳು.
ಏ ಮಾವ, ಸುಮ್ಮಿರಲ್ಲ.
ಗಾಡಿ ರೇಟ್ ಲೇ, ಗಾಡಿ ರೇಟ್.
ಏ ಬಡಲೇ, ಇವನಿಲ್ಲ ನೀನು ನಮ್ಮ ಗಾಡಿ ಇಳಲೇ, ಕೆಳಗ್ ಹೋಗಮ್ಮ.
ಏ
ಯಪ್ಪ, ಕಾರ್ ಬುಕ್ ಮಾಡಿ ನೀವು ಏನ್ ಮಾಡ್ತೇಲೆ?
ಏ, ಏನ್ ಮಾಡ್ತೇನೆ ನೀನು?
ಏನ್ ಮಾಡ್ತೇಲೆ?
ನೀನ್ ಏನ್ ಮಾಡ್ತೇನೆ?
ನಿಮ್ಮ ಜೀವನ ಎಲ್ಲ ನನ್ನ ಕೈಗೆ ಐತಿ ಇಲ್ಲಿ.
ಏ
ಯಾಕಂದ್ರೆ ಡಬ್ಬಿಗೆ ಹಾಕ್ಯಾನ ಓ ನಿಮ್ಮ.
ಹಿಂಗ ಹಾಕ್ಬಿಡ್ ನಿಂಗ.
ಏ ಅಣ್ಣ, ಇಲ್ಲಿ ನೋಡ,
ಆಯ್ತಪ್ಪ ಮರ, ತಪ್ಪಾಗೈತೆ.
ಹಾ.
ಈ ಮಾರಮ್ ನಂದು ಹಿಂಗ ಹಿಂಗೆ ಹೊಡ್ಕೊಳಕತ್ತ ಅಣ್ಣ. ಸ್ವಲ್ಪ ಯಪ್ಪ, ಏಳರಾಗ ಇಲ್ಲಿ ಹೊಡ್ಕೊಂತ ಇಲ್ಲಿ ಹೊಡ್ಕೊಂತ, ದಯಮಾಡಿ ಅಪ್ಪ, ಗಟ್ಟಿ ಹಿಡ್ಕೊಂಡ್ ಕೂತೀನಿ.
ಏನ? ಗ್ಯಾಸ್ನಲ್ಲಿ ಕೊಳ್ಳೇನು?
ಏಪ್ಪ, ಏನು ಬೇಡ ಸಾವ್ಕಾಸ್.
ನೀನು ಬೇಡ.
ಸಾಸಿಗೆ
ಅಣ್ಣ, ದಯಮಾಡಿ ಅಣ್ಣ, ಸಾವ್ಕಾಸ್ ಹೋಗ್ಬಿಡೋಣ. ಏನೋ ಅನ್ನಲ್ಲ ನಿನಗೆ.
ಯಾಚಕ ನನ್ನ ಮಕ್ಕಳಿಗೆ ಬಾಯಿ.
ಹ್ಞೂ, ಆಯ್ತು ಆಯ್ತು, ಮಾತಾಡ್ಬೇಡ್ರು. ತಪ್ಪಾಗೈತೆ ಅವ್ರ ಕೂಡ. ನಾನ್ ಕಮ್ಮಿ ಕೇಳ್ಕೊಂಡು.
ಅಣ್ಣ, ನಾನು ಹೇಳೋದಕ್ಕೆ ನಾನು ಮೊದಲು ಸರಿ ಇಲ್ಲ.
ಏ, ಇವ್ ಸರಿ ಇಲ್ಲ ಅಂದ್ರೆ ನಾನು ಹೆಣ್ತಿದ್ದೆಲ್ಲ ಜಗಳ ಆಡ್ತಾನೆ, ನಂತೆ ಜಗಳ ಆಡ್ತಾನೆ ಅವ.
ಏ, ಮತ್ತೆ
ಅವ್ನು ಹೆಂಡ್ತಿ ಯಾಕಲಿ ಅಪ್ಪ?
ಎಲ್ಲಿ ನಿಮ್ ಬಿಡ್ಬೇಕಿಲ್ಲ.
ಸ್ವಲ್ಪ ಸಾವಕಾಸಪ್ಪ, ಲೊಕೇಶನ್ ನೋಡ್ಕೊಂಡು ಸ್ವಲ್ಪ ಜಲ್ದಿ ಬಿಟ್ಬಿಡು. ಹೋಗಿ ದೇವ್ರಿಗೆ ಹೋಗ್ಬೇಕು, ಲೇಟ್ ಆಕೈತೆ.
ಸುಮ್ ಕುಂತ
ಏರತ್ತ ಕುಂದ ಗುಂಡು ತಡೆಯಲ್ಲ ಅವ.
ಏನ್ ಮಾಡ್ತಿಲ್ಲ ನೀ?
ಏ ನಡಿ ಅಪ್ಪ, ನಡಿ.
ನಾನು ಸೈಕ್ ಸುಳೆ ಮಗ ನಿನ್ನಂಗ.
ಏ ಆತ ಅಲ್ಗ ಇದು
ಅಣ್ಣ, ಹೇಳ.
ಏ, ಅವ ಏನ್ ಮಾಡ್ತಾನ ಬಿಡಲೆ, ಮಾಡಿ ಮಾವ. ಅವ್ನ್ ಏನ್ ಮಾಡ್ತಾನ ಮಾಡ್ಲ ಬೆಳ್ಳಿ.
ಅಲ್ಲ, ಇಲ್ಲ, ನಾ ಹೇಳ್ತಗ ಇದು ನಿನ್ನ ಕಡೆ ಏನು ಕೇಳಿಸ್ಕೋಬೇಡ.
ಹೇಳ. ಹೇಳ ಹೇಳ.
ಇದು ನಿನ್ನ ಕಡೆ ಅಟ್ಟ ನನಗೆ.
ಮುಂದ ಮುಂದ ದೊಡ್ಡದು ಡ್ಯಾಮ್ ಐತಿ.
ಏ, ನಾನ್ ಈ ಕಡೆ ಬಾಲೆ, ನಾನು ಅಲ್ಲಿ ಕುಂದಿರ್ತೀನಿ ಕುಂದಿರ್ತೀನಿ, ಇಬ್ರು ಅವನ ನಾನು ನೋಡಿ ಬಿಡ್ತೀನಿ.
ಗಾಡಿನ ಎಲ್ಲಿ ಬಿಡ್ತ ನಾನು ಗಾಡಿ ಡ್ಯಾಮ್ ಕೇಳ, ಹೇಳ, ಪೂರ್ತಿ ಕೇಳ. ನೀವು ಮದುವೆ ಆಗಿಲ್ಲ ಅಂತೀರಿ, ನಂದೆಲ್ಲ ಆಗಿ ಹೋಗೈತಿ. ಡ್ಯಾಮ್
ಮದುವಿಲ್ಲ ಅಲ್ಲಿ ಅರ್ಧ ನಾ ಸತ್ರ ಪರವಾಗಿಲ್ಲ.
ಏ, ಮದುವೆ ಊರ್ ತುಂಬಾ ಮಾಡಿಲ್ಲ ನಾನು.
ನೀ ಮಾಡಿ, ನಾನ್ ಮಾಡಿಲ್ಲ ಲೇ, ನಾನ್ ಮಾಡಿಲ್ಲ ಲೇ, ಹಿಂಗ ಅದಿಲ್ಲ, ಒಂಟೆ ಅದಿಲ್ಲ.
ಅದಕ್ಕೆ ಹೆಂಗಿದೆ ನಿಮ್ಮ ನೀನು?
ಏ, ನಿನಗೊಂದ್ ಸೆಕೆಂಡ್ ಸೆಟಪ್ ಕೊಡ್ತ ಬಿಡು.
ಸುಮ್ಮನೆ ಅವನು ನಿಮ್ಮ ಅವ್ರ ಸುಮ್ಮಿರಲೇ.
ಅಯ್ಯೋ, ನಾಲ್ಕದವು. ಏ, ಇವ ಯಾ ಅದಕ್ಕೆ ಅಂತಲೇ ನೀನು
ಅವನು ಮಕ ನೋಡಿದ್ರ ಹಂದಿ ಅಂತೀವಿ ಸುಳ್ಳ ಮಗ.
ಇವ
ನೋಡಿ ಇವನು ಕುಂತ.
ನಾಯಿ.
ಎಷ್ಟು ಮಾತಾಡ್ತ ದೇವ.
ಏಯ್ ಕುಂದ್ರಲ್ಲಿ.
ಆರಡಿ ನೀನು ಆರಡಿ ಲಾಂಗ್ ಐತಲ್ಲ, ತಗೊಂಬ ಹೋಗ.
ಏಯ್, ನಾ ಐತಡಿ ಹಿಂದಿಟ್ಟು ನಿಂದ.
ಆರಡಿ ಲಾಂಗ್ ನಂದ್ 3 ಅಡಿ ಐತ್ ಸಾಕ್. ನಂದ್ ಒಂದ್ರಲ್ಲ ಚಿಂಬಿಡ್ತನ ಲಾಂಗ್ ತಗೊಂಡು.
ನಾನ್ ಚಿಮ್ಲನ.
ನೀವು ಕುಂತ ನೋಡಿ ಜೋಗಿ ನಂಗ.
ಲೇ, ನನಗ ಜೋಗಿ ಅಂತ ನೀನು ತರ್ಬಿ ಗಾಡಿ ತರ್ಬಿ ನೀನು.
ಹಾ, ಏಯ್, ಮುಚ್ಚ ಕುಂದ್ರ ರೋಟಿ ಹೇಳ, ಹೆಂಗ್ ಹೋಗ್ಬೇಕು?
ಹೊಡಿ ಹೊಡಿ, ಸೀದಾ ಹೊಡಿ, ಆ ಕಡೆ ಎಡ್ಕ ಬಲ್ಕ ಹೊಡಿ, ಹೊಡಿ ಕಡೆ ಬಲ್ಕ ಗಾಡಿ.
ಹಾ, ಬಳಕ ಏನ ಮಾತಾಡಕತ್ತಿ ನಾನು ಅವನು.
ಕೂಲ್ ಮಾವ, ಕೂಲ್.
ಓ ಮಿನ್ ಮಿಜಲ್ಲಿ ಎಂತ ಗಂಟು ಬಿದ್ದಾವ ನನಗೆ.
ಬಾಳ ಮಾತಾಡಕತ್ತಲ್ಲ ಮಾವ.
ಬಿದ್ಕೊಂಡ್ರು ನೋಡು ಅವನು.
ಯಾಕ್ಲೆ?
ಒಂದ್ ದಾರಿ ಇದಂದು ಕರ್ಕೊಂಬಂದಿ, ಎಲ್ಲಿ ದಾರಿ? ದೊಡ್ಡ ಕೆರಿಗೆ ಕರ್ಕೊಂಬಂದಿ ಅಲ್ಲ, ಹೇಳ ಏರ್ಸಿ ನೀರಕ.
ಅಲ್ಲ, ನಾನು ಎಲ್ಲಿ ಅಂತ ನೋಡ್ತೀನಿ ಗೊತ್ತಾಗಲ್ಲ. ನನ್ಗ್ ಗಾಡಿ ಗಾಡಿ ಹೊಡಿತೆ, ಏನ್ ಹೊಡಿತೆ ನೋಡ್ಕೊಂಡು ದಾರಿ ಇದ್ದಲ್ಲಿ.
ನೀನ ನಾನು ಹೇಳಿದ್ದೆ ಲೆಫ್ಟ್ ಅಡಿ ಬಲಕ್ಕಾಗ.
ಏ, ನಾ ಹೇಳ್ತ್ಲೇ, ಯಾಕಡೆ ಹೊಡಿ ಅಂತೀನಿ, ನಿನ್ ಗೊತ್ತಾಗಲ್ಲ. ದಾರಿ ಇದ್ದ ಕಡೆ ಹೊಡಿಬೇಕು. ನಾ ಯಾಕಡೆ ಗದ್ದೆ ಹೊಡಿ ಅಂತೀನಿ, ಹೊಡಿತೇನ?
ನಾವ್ ನಡಲ್ ಕೈ ತೋರ್ಸಿ
ಗದ್ದೆ ಹೊಡಿ ಅಂತೀನಿ, ಹೊಡಿತೇನ ನೀನು?
ರೂಟ್ ನಿಮ್ಮ ಊರಿಗೆ ನೀವು ತೋರ್ಸ್ಬೇಕು ದಾರಿನ.
ಏ, ಮ್ಯಾಪ್ ಹಾಕೊಂಡು ಹೊಡಿಲೇ.
ಏ, ನೆಟ್ವರ್ಕ್ ಇದೆ ನೋಡಿ, ನೆಟ್ವರ್ಕ್ ಏನೈತಿಲ್ಲ.
ನೆಟ್ವರ್ಕ್ ಇಲ್ಲ ಅಂದ್ರೆ ನಿನ್ ಪ್ರಾಬ್ಲಮ್, ನನಗೇನಾಗ್ತಿಲ್ಲ. ಒಟ್ಟ ನಮ್ಮ ಊರಿಗೆ ಮುಟ್ಟಿಸು. ನಾವ್ ಯಾಕೆ ಹೇಳ್ಬೇಕು?
ದಾರಿ ಹೊಡಿ ಗದ್ದೆಗೆ ಹೊಡಿತೀಯ.
ರೊಕ್ಕ ಎಲ್ಲಿ ಕೊಟ್ರಿ ನಾವು?
ರೊಕ್ಕ ಎದಕ್ ಕೊಟ್ಟಿವಿ ನಾವ್ ಹೇಳ್ಬೇಕು ನಿನಗೆ.
ಮತ್ತೆ ರೊಕ್ಕ ಎಷ್ಟು ಕೊಡ್ರಿ ರೊಕ್ಕ ನೀವು ನನಗೆ? ಎಷ್ಟು ಕೊಟ್ರಿ ರೊಕ್ಕ? ಏಯ್ ಸುಮಾರು ಅಂತ ಹೇಳ್ತಿಲ್ಲ ನಿನ್ಗೆ.
ಸುಮ್ಮರ್ಲಿ.
ಏ ಮಾ ಬಾಳ ಮಾತಾಡಕತ್ತಾನ, ಎತ್ತಿ ಬಿಡ್ತ ನೋಡಿ ಇಲ್ಲ ನಾನು.
ಏಯ್ ಏಯ್ ಇವ್ನ್ ಏನ್ ನಡೀರ್ಲೆ, ಇವ್ನ್ ಯಾವ ಗಾಡಿ ಇವ್ನ ನಡೆಯವನ.
ಅಣ್ಣ,
ನಾನು ಒಂದ್ ತಿನ್ನೋದು ಮಾಡಿದಲ್ಲ ನನಗ ಬೈತಾನ.
ಇರೋದು ಒಬ್ಬ ಕಸ್ಟಮರ್.
ರೂಟ್
ಅಣ್ಣ ಅಣ್ಣ ಬರ್ರಿ ಅಣ್ಣ, ಪೋಸ್ಟ್ ಬೋರ್ಡ್ ಅಣ್ಣ, ನಿಮ್ಮದ ಬರ್ರಿ ಅಣ್ಣ.
ಮಗ ನೀ ರೂಟ್ ಗೊತ್ತಿಲ್ಲ, ರೋಡ್ ಗೊತ್ತಿಲ್ಲ, ತಂದಲ್ಲಿ ಗದ್ದೆಗೆ ಹಚ್ಚಿದಿ ಮೊದಲ ರೂಟ್ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಇವನು ನನಗ ಮತ್ತೆ ನನಗೆ ಎಕಡೆ ಬೇಕು ಆ ಕಡೆ ಮಾತಾಡ್ತಿ.
ಬರ್ರಿ ಅಣ್ಣ, ಬರ್ರಿ ಅಣ್ಣ. ಅಲ್ಲ ಅಣ್ಣ, ನೀನ್ ಹೇಳಿದೆಲ್ಲ ಹೊಡ್ಕೊಂಬಂದಿನಲ್ಲ ಅಣ್ಣ ನಾನು.
ಅಲ್ಲಲ್ಲಿ ಅಲ್ಲಲ್ಲಿ ಇರೋದ 3 ಅಡಿ ಇದು ಎಷ್ಟು ಎಕರೆ ಹಿಡಿದಿಲ್ಲ ಒಳಗ ಗೊತ್ತಾಗಿದ್ನಿ ಅಂದ್ರ ಅಲ್ಲೇ.
ನಾವ್ ಈಟದ ಬಡದ ಬಗಲ್ಗೆ ಬಿಡ್ತಿದ್ದೀವಿ ಅವನು.
ಹಾ
ಅಣ್ಣ ಮದುವೆಗೆ ಒಂದು ಮಗು ಐತಿ, ನನಗೆ ಹೇಳು ಸ್ವಲ್ಪ ರೀ.
ಏ ಇರಲ್ದ ಕಲ್ಲೇ ಇಟ್ಕೋ ನಿನ್ನ ಹೆಂಡ್ತಿ ನಿನ್ ಮಗನ.
ಏ ಅಣ್ಣ ಬಾರೋ ಅಣ್ಣ, ಬಾರೋ ಅಣ್ಣ, ಬಾರೋ.
ಹಂಗೆ ಹಂಗೆ
ಆಯ್ತು ಬಾರೋ ಅಣ್ಣ.
ಇಷ್ಟು ಮಾಡ್ದ ಹಂಗೆ, ಬಟ್ ಕರೆಕ್ಟಾಗಿ ಕರ್ಕೊಂಡು ಹೋಗ್ಬೇಕ.
ಇರ್ಲಿ ಮಗ ಅದಾನಂತಾನ.
ಆಯ್ತು ಆಯ್ತು ಬಾಣ ಬರ್ರಿ.
ಇರ್ಲಿ ಬಾ, ನಡಿ ನಡಿ ಮಾಡು.
ಗಾಡ್ಯಾಗ ಒಂದು ಹತ್ರ ನಿಮ್ಮವ್ರು ನಿಮ್ಮ ಎಲ್ಲಿ ಹೋಗಿಬೇಕು ಅಲ್ಲಿ ಹೋಗಿದ್ ನಾನು. ಬರ್ರಣ್ಣ, ಹತ್ರಣ್ಣ ಬಾಣ ಹತ್ತಣ್ಣ.
ಈ ಸಲ ನೆಟ್ಕೋಬೇಕ.
ಏ ಆಯ್ತು ರೀ, ಆಯ್ತಣ್ಣ, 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 ಆಯ್ತಣ್ಣ.
ಕರೆಕ್ಟಾಗಿ ಹೋದ ಸರಿ, ಮತ್ ನೋಡು ಮತ್ ನಿನ್ನ
ನಕ್ರ ಮಾಡಿದಿ ಹಿಡಿದೋಗ್ಬಿಡ್ತು ಒಳ್ಳೆ.
ಏ ಇಲ್ಲಣ್ಣ,
ಸೀಟ್ ಬೆಲ್ಟಾಕೆ.
ಆಯ್ತಣ್ಣ. 3 ಅಡಿ 6 ಅಡಿ ಜಾಗ ತೋರಿಸ್ತೀನಿ ತಡ್ರಿ ನಿಮಗೆ.
ಏನ ಕೊಡತ್ತಲ್ಲಿ
ಏ ನಿಮಗಲ್ಲಣ್ಣ,
ಒಣ ಒಣ ಗೋಟ ಮಾರು ಗೋಟ ತುರ್ತು ನೋಡು.
ಒಂದೈತಿ ಬಕ್ಕಣದಾಗ ಮಡಿಚಿಟ್ಕಂತ ಮಗನ ತೋರಿಸ್ತೀನಿ ಇಟ್ಕನ. ಅದು ಯಾರು ಬಕ್ಕಣದಾಗ ಮಡಿಚಿಟ್ಕಂತಾರೋ ಯಾರೆಲ್ಲ ತೋರಿಸ್ತೀನಿ ನಿಮಗೆ.
ಏ ಒಂದ್ ತಾಸು ಹೊಲ್ಸ್ತಾನೆ ಇಲ್ಲೇ ಗಾಡಿ ಹೊಲ್ಸ್ ಬಡ ಬಿಡ.
ತಡ್ರಿ ಅಣ್ಣ, ಹೊಳ್ಸದಣ್ಣ. ಆಯ್ತು ಆಯ್ತು ರೀ.
ಗಾಡಿ ಹೊಡ್ದಾಗ ಬರ ದಾರಿ ಗೊತ್ತಿಲ್ಲ, ಹೆಂಗ್ ಗೊತ್ತಿಲ್ಲ.
ಒಳಸಕ್ ಬರ್ತಾನೆ, ಎದಕ್ ಬರ್ತಾನೆ?
ಗೊತ್ತಿಲ್ರಿ ಗೊತ್ತಿಲ್ರಿ. ಸೀದಾ ಅಣ್ಣ.
ಹ್ಮ್ ಸೀದಾ ನಟ್ಟು ಕೊಡಿ.
ಎಲ್ಲಿ ನಿಂದ್ರಿಸ್ಬೇಡ.
ಆಯ್ತು ಆಯ್ತು.
ಹೊಡಕ್ ಬರಲ್ಲ ಪಡಕ್ ಬರಲ್ಲ, ಬಂದ್ ಬಿಡ್ತಾವ.
ಇರ್ಲಿ ಇರ್ಲಿ ಬಿಡಿ.
ಮಾತಾಡಿ ಮಾತಾಡ್ರಿ.
ಮತ್ತೇನ ಗೊಣ ಗೊಣ ಅನ್ನಕತ್ತಿಲ್ಲ,
ಏ ಇಲ್ಲ ಅಣ್ಣ, ನಾನು ಮಾತಾಡಕತ್ತೀನಿ.
ಕಡಿತತ್ತನ
ಕಡಿಸ್ತೀನಿ ಕಡಿಸ್ತೀನಿ.
ಹೆಂಗ
ಮಕ್ಕಳಾಗ್ಲಿದ ಬ್ಲ್ಯಾಕ್ ಬರ್ಬೇಕು ಹಂಗೆ ಕಡಿಸ್ತೀನಿ.
ಇರ್ಬೇಕು.
ಕ್ಯಾಮಮ್ಮ.
ರೈಟ್ ಅಣ್ಣ ಇಲ್ಲ.
ಯಾಕಡೆ ಹೊಡಿತ್ ನೋಡು, ಗೊತ್ತಿಲ್ಲ ನಿನಗ.
ಇಲ್ಲ ಅಣ್ಣ, ಬಲಕ್ ತೋರ್ಸಕತ್ತೈತಿ.
ಹ್ಞೂ ಹೊಡಿ ಬಲ್ಕ್ ಮತ್ತ.
ಆಯ್ತು. ಇದಾವ್ರ ಅಣ್ಣ ನಿಮ್ಮದು?
ಅಲ್ಲ, ಬದ್ಲಿ ಊರು.
ಹೌದಾ ಅಣ್ಣ? ಆಯ್ತು ಆಯ್ತು
ಈ ಊರು ಅಂತಂದ್ರ ತಮ್ಮ ನಿನ್ನ ನಾನ್ ನಿನ್ನ ಏನ್ ಹೇಳಪ್ಪ,
ಆಯ್ತು ಆಯ್ತು. ಇಲ್ಲ ಅಣ್ಣ, ಹೊಟ್ಟೆಗೆ ಹಾಕಿರಣ್ಣ, ಏನೋ ಮನೆ ಪ್ರಾಬ್ಲಮ್ ಟೆನ್ಷನ್ ಇರ್ತವ.
ನಿನ್ ಟೆನ್ಷನ್ ನಿನ್ ಬುಡಕ್ ಇರ್ಕೋಬೇಕು, ನಮ್ ಬುಡಕ್ ಯಾಕ?
ಅಣ್ಣ ನಿಮ್ಮ ಹುಡ್ರು ಸರಿ ಮಾತಾಡಲ್ಲ ಅಣ್ಣ.
ಏ ಯಾ ಸರಿ ಮಾತಾಡಿಲ್ಲ.
ನೀ ಸರಿ ಸರಿ ಮಾತಾಡಿ ಸರಿ ಮಾತಾಡ್ತಾರ.
ಅಣ್ಣ ನಾನು ಒಂದು ಕಾಲದಾಗ ರೋಡಿ ಜಾಮ್ ಮಾಡಿ ಬಂದೀನಣ್ಣ.
ಅಟಾಚಿ ಸಣ್ಣಗೆ
ಏ ಅದಕ್ಕೆ ಅಷ್ಟು ಅಡಿಯೋದಿಲ್ಲ ನೀನು.
ಎಷ್ಟು
ರೌಡಿಸಮ್ ಇರೋದ್ 3 ಅಡಿ ಐತಿ, ರೌಡಿಸಮ್ ಮಾಡಿದ್ದೇನೆ.
ಅಣ್ಣ, 3 ಅಡಿ ಇದ್ರೆ 6 ಅಡಿ ಜಾಗ ಜಗ್ಗಿ ತೋಡ್ಬಿಟ್ಟಿನ ಅಣ್ಣ ನಾನು. ಇನ್ನೊಂದು 3 ಅದ್ರ ಅವ್ರಿಗೆ ತೋಡ್ಬೇಕಣ್ಣ ಈಗ ಸನಿಯದ್ರಾಗ. ಅದಕ್ಕೆ ಹೊಂಟೀನಿ ನಾನು.
ಇದು ರೌಡಿ ಗಿೌಡಿ
101 ಕೇಸ್ ಅದಾವಣ ನಮ್ಗೆ.
ಇರ್ಲಿ, ಆಗ್ತಿರ್ತಾವ, ತಲೆ ಕೆಡ್ಸ್ಬೇಡ. ಹಂಗೆ ಅಂತಿರ್ತೀವಿ, ತಲೆಗೆ ಹಾಕಬೇಡ.
ತಲೆ ಹಾಕ್ಯಬಾರ್ದವೆಲ್ಲ.
ಆರಾಮ್ ಹೋಗಲ್ಲ.
ಕೈ ತೆಗಿ ಕೈ, ರೆಸ್ಪೆಕ್ಟ್.
ಸುಮ್ಮ ಸಣ್ಣ ಸಣ್ಣ ಆಗ್ತಿರ್ತಾವ, ಜಗಳ ಆಡ್ತಾರ, ಇಷ್ಟಕ್ಕೆಲ್ಲ ಜಗಳ ಆಡ್ತಾರ.
ಆಯ್ತು ಆಯ್ತು
ಎಲ್ಲ ತಲೆ ಕೆಡ್ಸ್ಕೊಬಾರ್ದು.
ಏ ಹುಡುಗರು ತಿಳಿಯಾರ್ದ ಮಾತಾಡ್ತಾವ ಅವು, ಪಾಪ ಅವು ಇದಾಗಿಲ್ಲಲ್ಲ, ಗೊತ್ತಾಗಿಲ್ಲ, ಮಾತಾಡ್ತಾರ.
ಆಯ್ತು ಆಯ್ತು ಆಯ್ತು. ಇಲ್ಲ ಎಡಕ್ ಹೋಗ್ಬೇಕಣ್ಣ.
ಏನಿಲ್ಲ. ಹಾ,
ಯಾವ ದೇವ್ರಿಗೆ ಹೊಂಟ್ರಿ ಅಣ್ಣ?
ಇಲ್ಲ, ನಮ್ಮ ಮನಿ ದೇವ್ರಿಗೆ ಹೊಂಟಿವ್.
ಯಾವ್ದ
ಮನಿ ದೇವ್ರು ಇಲ್ಲಿ, ನಮ್ಮ ಮನಿ ದೇವ್ರು ಗೊತ್ತಿಲ್ಲ ನಿನಗ?
ನಿಮ್ಮ ಮನೆ ದೇವ್ರು ನನಗೆ ಹೆಂಗ್ ಗೊತ್ತಾಗತ್ತೆ ನೋಡ. ನಮ್ ಯಾಟಿಗೆ ನಮ್ಮ ಮನೆ ದೇವ್ರ ಗೊತ್ತಿಲ್ಲ. ನಾವು ರಾಕ್ಷಸಿ ಕಟ್ಟಿಗೆ ನನಗ ಆಗೈತೆ. ನಿಮ್ಮ ಮನೆ ದೇವ್ರು ಎಲ್ಲಿರ್ತಾರಲ್ಲ ಅಣ್ಣ?
ಹಾ, ಇರಲ್ದಾಕ ಇರಲ್ದಾಕ.
ಇರಲ್ದಕ್ಕ ಅವೆಲ್ಲ ಫ್ಯಾಮಿಲಿ ಮ್ಯಾಟ್ರಪ್ಪ, ಹೊರಗಡೆ ಹಾಕ್ಬಾರ್ದು ಅವೆಲ್ಲ.
ಇಲ್ಲ ಅಣ್ಣ, ಯಾವಾರ್ದಾರ ಬಲಿ ಕೊಡೋ ದೇವ್ರು ಅನ್ಕೊಂಡಿದ್ ನಾನು.
ಇರ್ತಾವ ಅವೆಲ್ಲ.
ಬಲಿ ಕೊಡೋ ದೇವ್ರಂದ್ರ ಏನು ಏನ್ ಮಾಡ್ಬೇಕು ಮಾಡಿ ಬಲಿ?
ಇಲ್ಲ ಅಣ್ಣ, 3 ಕುರಿ ಅದ ನಮ್ಮ, ಬಲಿ ಕೊಡ್ಬೇಕಂತ ಮಾಡೀನಿ ಅಲ್ಲಿ.
ಕುರಿಯ ಕುರಿ ಬಾ ಚಲೋ ಇರ್ತದ ಕುರಿ ಊಟ ಬಾರಿ ಅಲ್ಲ ನೋಡಕ್.
ಹಾ, ಮತ್ತೆ
ಹ್ಮ್.
ಉಣ್ಣಕ್ಕೆ ನೀವೇ ಇರ್ತೀರಲ್ಲ, ಅದ ಗೊತ್ತಿಲ್ಲ ಅಣ್ಣ ನನಗೆ.
ನಾವೇ ಇರ್ತೀವಲ್ಲ, ನಾವೇ ಹೋಗ್ತೀವಿ, ಆರಾಮ್ ಇರ್ತೀವಿ ನಂದಿ.
ನಿಮ್ಮದೊಂದೂರು ನಮ್ಮದೊಂದೂರು, ಮತ್ತೆ ಇಲ್ಲಿನ ಏನೇ ನಡೀತೈತಿ ನೀನು?
ಹಂಗ ಏನನ್ನ ನೀ ಮಾತಾಡೋದ್ ಯಾಕ ಮತ್ತೆ ರಾಂಗ್ ಮಾತಾಡಕತ್ತ? ಗಾಡಿ ಕುಂದ್ರ ಯಾಕ ಯಾಕ ಹೆಂಗ್ ಕಾಣಕತ್ತ? ಯಾಕ ಗಾಡಿ ಯಾಕೆ ಲಾಕ್ ಮಾಡಿದಿ?
ಗಾಡಿ ಹಾಕ್ಲಾಕ್ ಮಾಡಕತ್ತೆ ಅಲ್ಲಿ ಅವ.
ಏ ಗಾಡಿ ಲಾಕ್ ಮಾಡಿಲ್ಲ ಗಾಡಿ ಯಾಕೆ
ಮತ್ತೆ ಹೋಗತ್ನ ಬಿದ್ದಿಗಿದ್ದೀರಿ ಅಂತ ಅದ್ರಾಗ ಗಾಡಿ ಸ್ಪೀಡ್ ಹೊಡಿದ್ ನಾನು ಈಗ.
ಇಷ್ಟ ತನ ಐತೈತಿ, ಈಗ ಯಾಕೆ ಲಾಕ್ ಮಾಡಿದಿ? ಈಗ ಇಲ್ಲೋಡ, ಈಗ ಏನಾರ ಇದ್ರು ಕುಂತು ನಿಂತು ವಿಚಾರ ಮಾಡ್ಕೊಳಮ್ಮ. ಈಗ ಏನೋ ಆಗಿರ್ತಾವಲ್ಲ, ಈಗ ಆಗ್ತಾ ನಿನಗೂ ಹೆಚ್ಚು ಕಮ್ಮಿ ಆಗಿರ್ತಾ, ನಮಗೂ ಹೆಚ್ಚು ಕಮ್ಮಿ ಆಗಿರ್ತಾ. ಇಲ್ಲಿ ಕುಂತು ನಿಂತು ಮಾತಾಡ್ಕೊಳ್ಳಮ್ಮ.
ಆಯ್ತು ಆಯ್ತು ಆಯ್ತು, ಬರ್ರಿ ನಿಂದ್ರಸ್ತೀನಿ.
ಗಾಡಿ ಲಾಕ್ ತೆಗಿ ಮೊದಲ.
ಅಯ್ಯ ತೆಗಿತೀನಿ ಬರ್ರಿ.
ಅಲ್ಲ, ಗಾಡಿ ಲಾಕ್ ತೆಗಿಯಪ್ಪ, ಮಾತಾಡ.
ಲಾಕ್ ತೆಗಿ ಮಾರಾಯ.
ಏನಿಲ್ಲ, ಈಗ ಏನಾರ ಅಂದಿದ್ವಿ ಅಂದ್ರೆ ತಪ್ಪಾಗ ತಪ್ಪಾಗೈತಿ.
ಆಯ್ತು ಆಯ್ತು
ತಪ್ಪಾಗೈತಿ, ಗಾಡಿ ಲಾಕ್ ತೆಗೆದು ಬಿಡು.
ತಪ್ಪಾಗೈತೋ ಎಣ್ಣ, ತಪ್ಪಾಗೈತೋ, ತಪ್ಪಾಗೈತೋ ಎಣ್ಣ.
ಗಾಡಿ ಲಾಕ್ ತೆಗೆದು ಬಿಡು, ಏನಿಲ್ಲ, ಹಂಗ ಮಾತಾಡಿರ್ತೀವಿ ಸಣ್ಣ ಪುಟ್ಟ.
ಆಯ್ತು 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 ಆಯ್ತು.
ಇಷ್ಟಕ್ಕೆಲ್ಲ ಸೀರಿಯಸ್ ಆಗ್ತಾರನ? ಹಾ ಅಣ್ಣ, ತೆಗಿಯೋಣ ಸೀರಿಯಸ್.
ಏನೋ 3 ಅಡಿ
ಏನ್ ಹತ್ತಡೆ ನೀ?
ಇಲ್ಲ ಹತ್ತರ ಇಲ್ಲ 3 ಅಡಿ ನೀನು ಮಡಿಸ್ಬೇಕಂತ ಕಟ್ಕಂತಿ.
ಅಣ್ಣ ಅರ್ಥ ಮಾಡ್ಕೆ ಅಣ್ಣ, ತರಬ್ ಗಾಡಿ ತರಬ್, ಹಿಂಗ್ಯಾಕ್ ಮಾಡಕತ್ತೀವ ಅಣ್ಣ?
ಫೋನ್ ಬಂದಂತೆ ಸೈಲೆಂಟ್ ಆಗಿ.
ಮಾತು
ಹಲೋ, ಎಲ್ಲಿದೆ ಮಚ್ಚ? ಹಾ, ನಾನಿದ ಲೊಕೇಶನ್ ಆಗಿದ್ದೀನಿ. ಮತ್ತೆ ಎಲ್ಲ ಹಾಕಿ ಬಂದ್ಬಿಡಪ್ಪ. ಒಂದು 3 ಕುರಿ ಅದಾವ, ಬಲಿ ಕೊಡಮ್ಮ.
ಏ ಯಾರಿಗೆ ಕುರಿ ಏನಕತ್ತೀವ ನೀನು?
ಯಾರಿಗೆ ಕುರಿ
ಯಾರಿಗೆ
ಏ ನಮ್ಮ ಕುರಿ ಅದಾವ, ಏನ್ ಮಾತಾಡಿ ಬೇಡ, ಫೋನ್ ತಡಿ ಸ್ವಲ್ಪ.
ಅನ್ನಕತ್ತ?
ಅಲ್ಲ, ಕುರಿ ಪರಿ ಏನಕತ್ತಣ್ಣ?
ಫೋನ್ ಮಾತಾಡಕತ್ತಿ ನಮ್ಮ ಹುಡುಗ ಕೂಡ.
ಒಂದ್ ಸ್ವಲ್ಪ ಇಲ್ಲಿ ನಿಂದಿಸ್ಬಿಡು, ಹುಚ್ಚಿ ಬರಾಕತ್ತವ, ಒಯ್ದು ಬರ್ತೀನಿ, ನಿಂದಿಸ್ಬಿಡು ಗಾಡಿ.
ಅಂತ ಮುಂದ್ ಸೈಡ್ ಹಾಕ್ತಿಲ್ಲ,
ಇಲ್ಲ ತರ್ಬಿಡಿ, ತರಿ ಬಿಡು.
ಸೈಡ ಸೈಡ.
ರೂಲ್ ಐತಿಲ್ಲ ನಿಂದ್ರಸ ರೋಡ್ ಇಲ್ಲ, ಕಾಡ್ ಪ್ರದೇಶ ಐತಿದ, ನಿಂದ್ರಸ ರೂಲ್ಸ್ ಇಲ್ಲ, ತಡಿ ಸ್ವಲ್ಪ ಮುಂದೆ ನಿಂದ್ರಸ್ನ.
ಏ ನನಗೆ ನೀರ್ ಅಡಿಕೆ ಆಗೈತಿ, ನಿಂದಿರ್ಸ.
ಏ ಏನ್ ಹಾಕಿರಲ್ಲ ಒಂದ್ ಸ್ವಲ್ಪ.
ಏನ
ಮಚ್ಚ ಎಲ್ಲಿದೆ ಹೇಳಪ್ಪ ನೀ, ಜಲ್ದಿ ಟೂಲ್ಸ್ ಎಲ್ಲ ಹಾಕ್ಯಂಬಂದ್ಬಿಡ. ಹಾ
ಅವ್ರು ಏನು ನಿಮ್ಮ ಅವ್ರು ಜಗಳ ಮಾಡ್ರ ಅಂತ ಹೇಳಿಲ್ಲ, ಒಬ್ಬ ಟೂಲ್ಸ್ ನಿಲ್ಸು ಅಂತ
ಇಲ್ಲ ಇಲ್ಲ, ಬನ್ನಿ ಮಕ್ಕಳಮ್ಮ, ಕಾಡ್ ಐತಲ್ಲ, ಕಾಡ್ನೆ ಬಂದ್ಬಿಡ.
ಮ್ಯಾಲೇವ.
ಏನಿಲ್ಲ, ಬೇಕಾದ್ರೆ ನಾ ಡೀಸೆಲ್ ರೊಕ್ಕ ಹಾಕ್ನ, ನೀನು ಹುಡುಗನ ಹಾಕ್ಯಂಡ್ ಒಂದ್ 4 ಮಂದಿನ.
ಏ ಏನ್ ಮಾತಾಡ್ತಾನ್ಲೇ ಅವ ಇವನು?
ಏನ್ ಮಾತಾಡಕತ್ತಲ್ಲಿ? ಏನ ನಾ ಕುರಿ ಕಡಿಯಕ್ ಬಿಡ್ರಪ್ಪ ನೀವು ಸುಮ್ಮನೆ.
ಏ ತರ್ಬ ತರ್ಬ, ಏ ಗಾಡಿ ಗಾಡಿ ತರ್ತೆ ಜಿಗಿಲಿ ಜಿಗಿತ್ ನೋಡೋಣ.
ತಡಿ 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 ತಡಿ. ಏಯ್ ಇಲ್ಲ,
ಗಾಡಿ ತರ್ಬ, ಏ
ಹ್ಯಾಂಡ್ ಬ್ರೇಕ್, ಹ್ಯಾಂಡ್ ಬ್ರೇಕ್, ಹ್ಯಾಂಡ್ brake
ತರ್ಬ್ಲೆ ಗಾಡಿ ತರ್ಬ್ಲೆ ಗಾಡಿ ಗಾಡಿ ಬ್ಯಾಡ ಬ್ಯಾಡ ತರ್.
ಅಣ್ಣ, ನಿಂದಲ್ಲ ಬಿಡು, ಅವನಲ್ಲಿ ಫೋನೇ ಮಾತಾಡಕಿದ್ದೀನಿ ತಡ್ರಿ. ನಾ ತಿಲ್ಲೇ ಕುಂತಾರ ಮಾತಾಡ್ತೀನಿ ತಡಿ.
ಮಾತಾಡಪ್ಪ.
ಇಲ್ಲ, ಒಬ್ಬತ ಮಡಿಚಿ ಬಕಣದಾಗ ಇಟ್ಕೊಂತ ಅಂದಿದ್ನ, ಒಬ್ಬತ 3 ಅಡಿ ಅದನ್ನ ಎಷ್ಟು ಮಾತಾಡ್ತಾನ ಅಂದಿದ್ನ.
ಮಾವ
ಒಬ್ಬತ್ತೇನೈತಿ ಗಾಡಿ ಬಿಟ್ಟು ಪೇಮೆಂಟ್ ಕೊಡೋದು ಎಗರಾಡ್ಕೊಂಡ್ ಹೊಂಟಿದ್ದ. ಅದಕ್ಕೆ ಅವತ್ತಿಲ್ಲಿ ಕಾಡಿನಾಗ ಕೆಮ್ಮಂದಿದ್ದೀನಿ.
ಏ ಅಣ್ಣ ಪೇಮೆಂಟ್ ಅಲ್ಲ ಅಣ್ಣ, ಪೇಮೆಂಟ್ ಕೊಡ್ತಿ ತರ್ಬೋ ಅಣ್ಣ, ಗಾಡಿ ತರ್ಬೋ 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 ಪೇಮೆಂಟ್
ಪೇಮೆಂಟ್ ಪೇಮೆಂಟ್ ಪೇಮೆಂಟ್ ಪೇಮೆಂಟ್ ಕೊಳ್ಳೆ, ಪೇಮೆಂಟ್
ಇಲ್ಲ,
ಕೊಡ್ ತರ್ಬೋ ತರ್ಬೋ.
100 ರೂಪಾಯಿ ಟಿಪ್ಸ್ ಕೊಡು.
ರೂಟ್ ತಪ್ಪಿಸಿ ಅಂತ ಕಾಡಿನಾಗ ಕೆಮ್ಮಂದಿನಿ ಕಾಡಿನಾಗ.
ಇದು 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 ಇಲ್ಲಿ ನೋಡಿ, ಇದು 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 ನಿನ್ಗ ಸುಮ್ಮನೆ ಏನಾರ ಹಿಮಾಲ್ ಪಮಾಲ್ ತಿನ್ಲಾಕ ಇಟ್ಕೋ ಇದು ನಿನ್ಗ.
ಇಲ್ಲ ಪೇಮೆಂಟ್ ನಿನಗೆ ಹಿಮಾಲಿಗೆ.
ಹಿಮಲ
ಹಾ
ಹಿಮಾಲ್ ಗಿಮಾಲ್ ತಿನ್ನಕ್ ಇಟ್ಕೋ.
ಏಯ್ ಏನು ನೀನು ಜುಜುಬಿ ಮಾಡಿ ಏನು?
ಇಲ್ಲ ಇಲ್ಲ ಇಲ್ಲ, ನೀನ್ ಹಿಮಾಲ್ ಗಿಮಾಲ್ ತಿನ್ನಕ್ ಇಟ್ಕೋ. ಇದು ಇದು ಪೇಮೆಂಟ್ ಫೋನ್ ಪೇ ಮಾಡಿಬಿಡ್ತೀನಿ.
ಹಿಮಲ ಹಿಮಲ ಹಿಮಲ್ ಬೇಕಾ?
ಫೋನ್
ಇಲ್ಲಿ ಇಡುತ್ತಂತೇಳಿ. ಅಲ್ಲ, ದಿನ ಓಸಿ ಕುಡಿಯೋ ನನ್ನ ಮಕ್ಕಳಿಗೆ ನಿಮ್ಗೆ ಇಷ್ಟ ಇರ್ಬೇಕಾದ್ರೆ ಬ್ಲಾಕ್ ಅಂಡ್ ವೈಟ್ ಕುಡಿಯೋ ನನಗೆ ಎಷ್ಟು ಇರಬೇಡ.
ಬೇಡ
ಏ 3 ಅಡಿ.
ತಪ್ಪಾಗೈತ ಅಣ್ಣ, ತಪ್ಪಾಗೈತೆ, ಇರ್ಲಿ ಬಿಡು.
ಇರ್ಲಾರ್ದ ಹುಳ ಬಿಡ್ತಾರ.
ಏ ಕಾಲ್ ತೆಗಿ, ಕಾಲ್ ತೆಗಿ ಮಚ್ಚ, ನೀ
ಆಯ್ತು,
ಏ ಅಣ್ಣ, ಏ ಕಟ್ ಮಾಡೋಣ ಅದು, ಕಟ್ ಮಾಡೋಣ, ಕಟ್ ಮಾಡೋದು.
ಬಿಡ ಕರ್ಕೊಂಬಂಬಿಡು ಹೊಸರ್ನ.
ಇಲ್ಲ
ಮಾಡ್ತೀರಿ
ತಪ್ಪಾಗೈತೆ
ತಪ್ಪಾಗೈತೆ ಅಣ್ಣ, ತಪ್ಪಾಗೈತೆ ಅಂತ ಕೇಳ್ಕಾಕತ್ತೀವಲ್ಲಪ್ಪ.
ಡ್ರೈವರ್ ಅಂದ್ರೆ ಅಷ್ಟು ಕೇವಲ ಅನ್ಕಂಡ್ರಿ.
ಇಲ್ಲ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಲಾಕ್ ಓಪನ್ ಮಾಡು,
ತಪ್ಪಾಗೈತ ಅಣ್ಣ,
ಹಾ
ಲಾಕ್ ಓಪನ್ ಮಾಡು.
ಲಾಕ್ ಓಪನ್.
ಏ ಕುಂದ್ರ ಕುಂತ್ಗ.
ತಪ್ಪಾಗೈತಿ,
ತಪ್ಪಾಗೈತೆ.
ಹಾ
ತಪ್ಪಾಗೈತಣ್ಣ.
ತಪ್ಪಾಗೈತೆ ಅಣ್ಣ, ತಪ್ಪಾಗೈತೆ, ತೆಗೆದು ಬಿಡ.
ಲಾಕ್ ಓಪನ್ ಮಾಡ್ಬಿಡು, ಹೋಗ್ಬಿಡ್ತು ಮನೆಗೆ.
ಅಲ್ಲ, ಏನ್ ಅನ್ಕಂಡ್ರಿ, ಏನ್ ಅನ್ಕಂಡ್ರಿ ನಾನು?
ಇಲ್ಲ ಇಲ್ಲ
ಏಯ್ ಎಲ್ಲಿ ಮಡ್ಜಿ ಬಕ್ಕಣದಾಗ ಇಟ್ಕಂತಿ, ಹೆಂಗ್ ಇಟ್ಕಂತಿ ಬಕ್ಕಣದಾಗ? ನೀನು ದೊಡ್ಡವಾಗಿದ್ದಿ, ಮುಂದೆ ನಿಂತ ಅವ್ರು ನಿಂದು ಬಿಟ್ಟೆ. ಹಾ ಹಾ ಏಯ್ ಆ ಮುಖಂಚ, ಏಯ್ ತೆಗಿ ತೆಗಿ, ಏಯ್ ತೆಗಿ.
ಇಲ್ಲ ಅಣ್ಣ, ನಾನೇನು ಏ ಇಲ್ಲ ಅಣ್ಣ, ತಪ್ಪು.
ಏ ಮಾವ, ಇದು ನಮ್ಮೂರಲ್ಲೇ ಯಾವ್ದ ಕಾರಣ ತಗೊಂಬಂದ್ಬಿಟ್ಬಿಟ್ಟಾನಲ್ಲಿ ಇವ.
ನಾವು ಹೋಯ್ಕತ್ತಿದ್ನಲ್ಲ ಅವ್ರು ಅಣ್ಣ, ಕುರಿಗೆ ಬಲಿ ಕೊಡ್ತೀನಿ, ಕುರಿ
ಬರ್ರಿ
ಲೇ ಮಾವ, ನಮ್ ಕತಿ ಮುಗೀತಿಲೇ ಮಾವ.
ಬಲಿ ಬಲಿ ಕೊಡ್ತಾರ. ನಾವಲ್ಲಿ ಅದು ಕುರಿ ಅಣ್ಣ ತರ್ಬೋ ಅಣ್ಣ.
ತರ್ಬು ನಿಂದ್ರಸೋ ನಿಂದ್ರಸೋ,
ಆತ ಬಾ ಇಲ್ಲಿ ಮುಂದೈತಿ, ಇಲ್ಲೇ ಇಲ್ಲೇ.
ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ತೀವಿ
ಪೇಮೆಂಟ್ ಎಲ್ಲ ಕ್ಲಿಯರ್ ಮಾಡ್ತತು.
ಪೇಮೆಂಟ್ ತೆಗಿ
ನಾವ್. ಯಾವ್ದು ಬಸ್ಸಿಗೆ ಹೋಗ್ತೀವಿ,
ಬಿಟ್ಬಿಡು ನಮ್ಮ
ತೆಗಿ ಪೇಮೆಂಟ್ ತೆಗಿ.
ಫೋನ್ ಪೇ ಮಾಡಿಬಿಡ್ತೀವಿ ಮಾರ್ರೆ, ಫೋನ್ ಪೇ ಮಾಡಿಬಿಡ್ತೀವಿ.
ಫೋನ್ ಫೋನ್ ಕೊಡು, ಫೋನ್ ಕೊಡು. ಏ ಫೋನ್ ಕೊಡು ಇಲ್ಲಿ.
ಇಲ್ಲ, ಫೋನ್
ಗಾಡಲ್ಲಿ ಕೊಡ್ಬಿಡಲಿ.
ಹಾ ರೊಕ್ಕ ಬೇಕಿಲ್ಲ ನನಗೆ.
ಪೇ ಮಾಡಿಬಿಡ್ತೀನಿ, ಫೋನ್ ಪೇ ಮಾಡಿ.
ತೆಗಿ ಪರ್ಸ್ ತೆಗಿ, ಪರ್ಸ್ ತೆಗಿ.
ಡ್ರೈವರ್ ಅಣ್ಣ,
ಏ ಪರ್ಸ್ ತೆಗಿ, ಪರ್ಸ್ ತೆಗಿ. ಏಯ್ ತಿನ್ಕೊಳ್ಳಿ ಫೋನ್.
ನಂತಲ್ಲಿ ಏನು ಫೋನ್ ಇಲ್ಲ.
ಇಲ್ಲ ವಾಚ್ ಕೊಡು.
ವಾಚ್ ನಮ್ಮ ಹುಡುಗಿ ಕೊಡಿಸಿರೋದು.
ಏ ಹುಡುಗಿ, ನನ್ನ ಹುಡುಗಿ ನನಗೆ ಕೊಡಿ.
ನಿನ್ನ ಹೆಂಡತಿ ಏನಾರ ಕೊಡಿಸಿದ್ ಕೊಡಂದ್ರ ಕೊಡ್ತೀನಿ.
ಆಯ್ತು ಆಯ್ತು, ಹುಡುಗಿ ಅಂತ ಒಪ್ಕೊಂಡ್ ಎಳಿ ತೆಗಿ.
ಅಣ್ಣ ಎಳಿ ಇದು
ನಾನ್ ಸೇಫ್ ಮಾವ.
ಬರ್ತೀನಿ ಬರ್ತೀನಿ, ಏನ್ ತಕ ಬರ್ತೀನಿ. 6 ಅಡಿ 3 ಅಡಿ ತೋರಿಸ್ತೀನಿ. ಬಿಚ್ಚ ಬಡ ಬಡ ಇಡೋದು ಬಿಚ್ಚಕ. ಓಯ್ ಬಾ, ಪಕ್ಕದ ಮಾಡ್ತೀರಿ ಹೋಗ್ರ. ಬಿಚ್ಚ ಬಿಚ್ಚ ಎಳಿ ಬಿಚ್ಚ ಬೆಚ್ಚ.
ಎಣ್ಣ ಹುಡುಗಿ ಕೊಟ್ಟೆ.
ಇದು ಏನ್ ತೋರ್ಸಿದ್ದೆ?
ತೆಗಿಯಕತ್ತಿ ನೋಡಿ.
ಹಾ ತೆಗಿ. ಓಯ್ ನಿಂದೊಂದೈತಿ ನೋಡಿಯಲ್ಲ.
ಅಣ್ಣ
ತೆಗಿ. ಏ ಅಣ್ಣದಪ್ಪ ಅಂದಿಲ್ಲ ನಿಮ್ಮ ಮೋರಿ ಮಗ. ತೆಗಿ
ಡೋರ್ ತೆಗಿ ಹೋಗಿ.
ತೆಗಿಯೋ ಮರ.
ಡೋರ ಒಂದ್ ತೆಗಿ.
ಏ ಬೇಡ ಬೇಡ.
ತೆಗಿಲ.
ಏಯ್, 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 ಏಯ್. ಬರ್ರಿ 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 ಬರ್ರಿ, ಕೊಡ್ತೀನಿ ಬರ್ರಿ, ತೊಗೊಂಡ ಬರ್ರಿ ಬರ್ರಿ. ಸ್ವಲ್ಪ ಡ್ರೈವರ್ಗ ರೆಸ್ಪೆಕ್ಟ್ ಕೊಡೋದ್ ಕಲೀರಿ.
ಆಯ್ತಣ್ಣ.
ಯಾರು ಇದನ್ನ ರಾಬ್ರಿ ಮಾಡೋಗಲ್ಲ. ಸ್ವಲ್ಪ ತಿಳ್ಕೊಬೇಕು ಡ್ರೈವರ್ ಅಂದ್ರೆ ಏನು ಎಂತ ಅನ್ನೋದು. ನೀನು ಡ್ರೈವರ್ ಮರದಿ ಕೊಡೋದ್ ಕಲಿ.
ಆಯ್ತಣ್ಣ.
ಮಡ್ಚಿ ಬೇಕಂತ ಇಟ್ಕಂತಿ.
ತಪ್ಪಾಯ್ತು.
ಹಾ ತಡಿ, ಏನ್ ಹೇಳಕತ್ತಿ ನಾನು ಇಲ್ಲಿ?
ತಪ್ಪಾಯ್ತು. ಹ್ಞೂ.
ತಪ್ಪಾಯ್ತಣ್ಣ, ತಪ್ಪಾಯ್ತು.
6 ಅಡಿ 3 ಅಡಿ
ಅಜ್ಜಿ ಹೊಂಟ್ರ.
ಹೇಳ್ತೀನಿ ಕೇಳ್ರಿ. ಡ್ರೈವರ್ ಯಾವತ್ತೂ ಈ ಥರ ಇರಲ್ಲ. ಏನ ನಿಮ್ಮ ಬುದ್ಧಿ ಕಲೀಲ್ಲ ಅಂತ ಈ ಥರ ಮಾಡೀನಿ. ಇನ್ನೊಂದ್ಸರಿ ಯಾವ್ದ ಗಾಡಿಯಾಗ ಹತ್ರಿ, ನಾನಂತಲ್ಲ, ಯಾವ ಡ್ರೈವರ್ ತಗರೋರಿ, ಅಣ್ಣ ತಮ್ಮ ಅಂತ ಮಾತಾಡೋದ್ ಕಲೀರಿ. ಅವರು 108 ಪ್ರಾಬ್ಲಮ್ ಇರ್ತಾವೆ ಡ್ರೈವರ್ಗಳು, ಅವು ನೀವು ಅರ್ಥ ಮಾಡ್ಕೋಬೇಕು. ಡ್ರೈವರ್ಗ ಮರ್ಯಾದೆ ಕೊಡೋದು ಕಲೀರಿ, ಆಯ್ತಾ? ಇನ್ನಾಕ ಯಾರಿಗೆ ಈ ಥರ ಮಾತಾಡಕ್ ಹೋಗ್ಬೇಡ. ನಿನಗೆ ಹೇಳಕತ್ತೀನಿ ತಮ್ಮ.
ತಪ್ಪಾಗೈತೆ.
ತಪ್ಪಾಗೈತೆ ಅನ್ನೋದು ಸುಲಭ, ಆದ್ರೆ ಅವ್ರಿಗೊಂದು ಮಾತು ಎಷ್ಟು ನೋವಾಗಿರ್ತಂತ ಡ್ರೈವರ್ಗಳಿಗೆ ಗೊತ್ತಿರ್ತೈತಿ. ಅವಾಗ ಗಾಡಿ ಓಡ್ಸಕತ್ತೇನಂದ್ರ ಅವಾಗ ಅವನ ರಾಜ. ಹಾ, ಹೋಗ್ರಿ ಇಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟರ್ನೂ ಇಲ್ಲ, ಮುಂದೆ ಗಾಡಿ ಹೋಗಲ್ಲ, ನಡ್ಕೊಂತ ಹೋಗ್ಬಿಟ್ರಿ ಅಲ್ಲಿ. ಹಾ, ಬರ್ತೀನಿ, ಹುಷಾರು.
ಬರ್ತೀವಿ.
ಹೊಳ್ಳಿ ಹೋಗ್ಬೇಕಾದ್ರೆ ಫೋನ್ ಮಾಡ್ರಿ ಹಂಗ್ಯಾರ ಇದ್ರ. ಬರ್ತೀನಿ, ಹೋಗಿ ಬರ್ರಿ.
ಬರ್ತೀವಿ.